ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಮ್ಮ ಹಾಸನದಲ್ಲಿ ನನ್ನ ಫ್ರೆಂಡ್ ಒಬ್ರು ಹೊಸದಾಗಿ ಬಟ್ಟೆ ಶಾಪನ್ನು ಓಪನ್ ಮಾಡಿದ್ದಾರೆ, ನಾರಿ ಅಂದ್ಬಿಟ್ಟು. ಸೊ ಇನ್ವೈಟ್ ಮಾಡಿದ್ರು, ನೋಡೋಣ ಅಂತ ಬಂದಿದ್ದೀನಿ. ನಾನು ವಿಡಿಯೋ ಶೂಟಿಂಗಿಗೆ ಪರ್ಮಿಷನ್ ಕೇಳಿದ್ದೀನಿ. ಸೊ ತೋರಿಸಿ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಕಲೆಕ್ಷನ್ಸ್ ಎಲ್ಲ ಹೇಗಿದೆ ಅಂದ್ಬಿಟ್ಟು ತೋರ್ಸೋಣ ಅಂದ್ಬಿಟ್ಟು ಬನ್ನಿ.
ನಮ್ದು ನಾರಿದ ಏನ್ ಕಾನ್ಸೆಪ್ಟ್ ಇದೆ ಅಲ್ಲ, ಸ್ಟೈಲ್ ಮೀಟ್ಸ್ ಕಂಫರ್ಟ್ ಅಂತ. ಸೊ ಅದನ್ನ ನಾವೆಲ್ಲೋ ಬಿಟ್ಟಿಲ್ಲ, ಅಷ್ಟು ಕಂಫರ್ಟ್ ಆಗಿರೋ ಡ್ರೆಸ್ನೇ ತರಿಸಿದೀವಿ.
ಓಕೆ, ಹಾಯ್ ಕೃತಿಕಾ,
ಹಾಯ್ ತ್ರಿವೇಣಿ ಅವರೇ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ. ತೋರಿಸ್ಬೋದಾ ನಿಮ್ಮ shop ಎಲ್ಲ?
Thank you for coming. Yeah, for sure.
ತೋರಿಸ್ಬೋದಲ್ವಾ?
ತೋರಿಸಿ.
ಹೌದಾ, ಅವ್ರ ಪರಿಚಯ ಮಾಡ್ಕೊಡಿ.
ಇವ್ರು ನನ್ನ ಫ್ರೆಂಡ್ ಕಾವ್ಯ ಅಂತ.
ಓಕೆ,
ನಾವಿಬ್ರು ಪಾರ್ಟ್ನರ್ಶಿಪ್ ಅಲ್ಲೇನೆ ಇದು ಶಾಪ್ನ ಓಪನ್ ಮಾಡಿರೋದು.
ಹೌದಾ? ಓಕೆ, ನಂಗೆ ಗೊತ್ತಿರಲಿಲ್ಲ.
ನಮ್ದು ಪ್ಯಾಷನ್ ಇದು.
ಹಾಂ,
ಲೈಕ್ ನಾವು ಲೇಡೀಸ್ ಏನಾದರೂ ಮಾಡಬೇಕು, ಅಚೀವ್ ಮಾಡಬೇಕು ಅಂತಾನೆ ನಾವು ಡಿಸೈಡ್ ಮಾಡಿ ಇದು ಶಾಪ್ ಓಪನ್ ಮಾಡಿರೋದು. ಹಾಗೇನೆ ಕಲೆಕ್ಷನ್ಸು ಅಷ್ಟೇ, ನಮ್ಮಿಬ್ರದ್ದು ಚಾಯ್ಸ್ ಎಲ್ಲ Premium quality ಕ್ಲೋತ್ಸ್ನ ತಗೊಂಡ್ ಬಂದಿದ್ದೀವಿ.
ಓಕೆ.
ಅಂಡ್ ಅದನ್ನ ನಾವು ಹಾಸನಲ್ಲಿ ಇರೋರ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡಬೇಕು ಅಂತಾನೆ ನಮಗೂ ತುಂಬಾ ಇಂಟ್ರೆಸ್ಟ್ ಇದೆ.
ಸೊ ಫ್ರೆಂಡ್ ಅಂತ ಇನ್ವೈಟ್ ಮಾಡಿದ್ರಾ?
ಎಸ್, ಫ್ರೆಂಡ್ ಅಂತ. ಅಂಡ್ ನೀವು ಯಾವಾಗ್ಲೂ ಹೇಳ್ತಾ ಇರ್ತಿದ್ರಿ ಅಲ್ಲ, ನಮ್ಗೆ ಚೆನ್ನಾಗಿರೋದು party wear dresses and pure silk, pure viscose silk, jacquard ಅಲ್ಲಿ ಈ ತರದ್ದೆಲ್ಲ ತರಿಸಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರಿ ಅಲ್ಲ.
ಹ್ಞೂ, okay
ಸೊ ಹಾಗಾಗಿ ನಿಮ್ಗೆ ಇನ್ವೈಟ್ ಮಾಡಿದೀವಿ.
okay
ನೀವು ನೋಡಿ ಹೇಳ್ಬೇಕು ಹೇಗಿದೆ clothes, ಹೇಗಿದೆ ಅಂಡ್ ಸೆಲೆಕ್ಷನ್ ಹೇಗಿದೆ ಅಂತ ನೀವು ಹೇಳ್ಬೇಕು ನಿಮ್ ಜನಕ್ಕೆ.
okay okay Krithika ಅವರೇ, ಮತ್ತೆ ಅಡ್ರೆಸ್ ಹೇಳ್ಬೋದಾ ಸ್ವಲ್ಪ ಕಸ್ಟಮರ್ಸ್ಗೆ?
ಸೊ ನಮ್ ಶಾಪ್ ಇರೋದು ಹಾಸನಲ್ಲಿ, NDRK college road, Matrushree Kalyan Mantapa towards NDRK college ಹೋಗೋ ರೋಡಲ್ಲಿ ನಮ್ಮ ಶಾಪ್ ಬರುತ್ತೆ, ಫಸ್ಟ್ ರೈಟ್ ಅಲ್ಲಿ. ಅಂಡ್ ಲ್ಯಾಂಡ್ ಮಾರ್ಕ್ ಬೇಕಂದ್ರೆ ಬಾಟಾ ಶೋರೂಮ್ ಇದೆ ಅಲ್ಲ, ಬಾಟಾ ಶೋರೂಮ್ ಇಂದ ಮುಂದೆ ಬಂದ್ರೆ Dhanvantari medical, first right, NDRK college, Kuvempu Nagar, Hassan.
ಹ್ಞೂ, ಬರೋದಕ್ಕೆ.
ಅದು ಮೇನ್ಲಿ ಅವರು ಜಸ್ಟ್ ಗೂಗಲ್ ಮಾಡಿದ್ರೆ ನಾರಿ ಹಾಸನ್ ಅಂತ ಅವ್ರಿಗೆ ಲೊಕೇಶನ್ ಸಿಗುತ್ತೆ, ಡೈರೆಕ್ಟ್ ಆಗಿ ಇಲ್ಲಿಗೆ ಬರುತ್ತೆ.
ಓಕೆ, ಓ ಅಪ್ಡೇಟ್ ಇದೆಯಾ ಮ್ಯಾಪಲ್ಲಿ?
ಎಸ್, ಅಪ್ಡೇಟ್ ಇದೆ, ಮ್ಯಾಪಲ್ಲಿ ಅಪ್ಡೇಟ್ ಇದೆ.
ಓಕೆ, ಹಂಗಾರೆ ಈಸಿ ಆಗುತ್ತೆ.
ಎಸ್,
ಕೃತಿಕಾ ಅವರೇ, ನೀವು ಏನು ಕಾನ್ಸೆಪ್ಟ್ ಇಟ್ಕೊಂಡು ಬಟ್ಟೆನೆಲ್ಲ ಚೂಸ್ ಮಾಡ್ತಾ ಇದ್ದೀರಾ?
ಆಕ್ಚುಲಿ ನಾವು ಹಾಸನಲ್ಲೂ ಶಾಪಿಂಗ್ ಮಾಡಿದ್ವಿ, ಬೆಂಗಳೂರಲ್ಲೂ ಮಾಡಿದೀವಿ.
ಓಕೆ
ಸೊ ನಮ್ಮ ತಲೆಯಲ್ಲಿ ಫಸ್ಟ್ ಬಂದಿದ್ದು ಡಿಫ್ರೆಂಟ್ ಆಗಿರೋದು, ಲೈಕ್ ನಮ್ಗೆ ನಾವೇನ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ನಮ್ಗೆ ಪ್ಯೂರ್ ಕ್ವಾಲಿಟಿ ಬೇಕು, ಪ್ರೀಮಿಯಂ ಆಗಿರ್ಬೇಕು ಡ್ರೆಸ್ಸಸ್. ಸೊ ನಮ್ದು ಥೀಮ್ ಇರೋದೇನೆ premium clothes and quality wise. And ಅದು ಮತ್ತೆ ಇವಾಗ ಕಲರ್ ಹೋಗೋದು ಈ ತರ ಎಲ್ಲ ಇಶ್ಯೂಸ್ ಏನು ಬರಬಾರ್ದು ಅಂತ ಹೇಳಿ ನಾವು ಯಾವುದೇ ಡ್ರೆಸ್ಸಸ್ ನ ಸೆಲೆಕ್ಟ್ ಮಾಡುವಾಗ್ಲೂ ಅದು ಕ್ವಾಲಿಟಿ ಇಶ್ಯೂ ಬರ್ದೇ ಇರೋ ತರನೇ ಮೇಂಟೈನ್ ಮಾಡ್ತಾ ಇದೀವಿ. ಅಂಡ್ ಕಲರ್ಸ್ ಮತ್ತೆ ಡಿಸೈನ್ಸ್ ಎಲ್ಲಾನು ಅಷ್ಟೇನೆ ತುಂಬಾ ಚೆನ್ನಾಗಿರೋದೇ ಸೆಲೆಕ್ಟ್ ಮಾಡಿದೀವಿ. ಸೊ ಅದು ಚೆನ್ನಾಗಿದ್ಯಾ ಇಲ್ವಾ ಅಂತ ಎಲ್ಲಾನು ಈಗ ಆಲ್ಮೋಸ್ಟ್ ನಮ್ಗೆ ಸಿಕ್ಕಿರೋ ರಿವ್ಯೂಸ್ ಅಲ್ಲಿ ತುಂಬಾ ಚೆನ್ನಾಗಿದೆ ಅಂತಾನೆ ರಿವ್ಯೂಸ್ ಹೇಳಿದ್ದಾರೆ ನಮ್ಮ ಕಸ್ಟಮರ್ಸ್ ಎಲ್ಲ.
ಓಕೆ
ಸೊ ಅದನ್ನೇ
ಓಕೆ, ಎಷ್ಟು ಮಂತ್ ಆಯಿತು ಓಪನ್ ಆಗಿ ಕೃತಿಕಾ ಅವರೇ?
ಡಿಸೆಂಬರ್ 15 ನಮ್ಮ ಶಾಪ್ ಓಪನ್ ಆಗಿರೋದು.
Okay, almost one month ಆಗಕ್ಕೆ ಬರ್ತಾ ಇದೆ.
so within 20 days ಅಲ್ಲೇ, ಎಸ್, ಫಸ್ಟ್ 20 ಡೇಸ್ ಅಲ್ಲೇ ನಮಗೆ ಅಷ್ಟೇ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ನಿಮ್ದು ಏನೋ ಕ್ಲಾತ್ ತುಂಬಾ ಚೆನ್ನಾಗಿದೆ, ಡಿಸೈನ್ಸ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ ಅಂತ. ಸೊ ಡೆಫಿನೆಟ್ಲಿ ಅದನ್ನ ಮೇಂಟೈನ್ ಮಾಡ್ತೀವಿ.
ಓಕೆ,
ಎನಿ ಟೈಮ್ ಅವ್ರಿಗೆ ಪಾರ್ಟಿ ವೇರ್ ಡ್ರೆಸ್ಸಸ್ ಬೇಕಂದ್ರೆ ಅವ್ರು ನಮ್ ಶಾಪ್ಗೆ ಬರ್ಬೋದು.
ಮಗಳನ್ನು ಪರಿಚಯ ಮಾಡಿಕೊಡಿ ಕೃತಿಕಾ ಅವರೇ.
ಹಾಯ್ ಹೇಳು ಮಗಳೇ. ಇವಳು ನನ್ನ ಮಗಳು. ಇವಳು ನಿಕ್ ನೇಮ್ ಬಂದ್ಬಿಟ್ಟು ಪಿಂಕು, ಹೆಸರು ಹನಿಷ್ಕಾ.
ಓಕೆ, ನನಗೆ
ಅವಳಿಗೆ ಪಿಂಕು ಅಂತಾನೆ ಕರಿಬೇಕು ಎಲ್ಲಾರು. ಈಗ ಜಸ್ಟ್ ಸ್ಕೂಲಿಂದ ಬಂದಿದ್ದಾಳೆ.
ಮುಗಿತಾ ಸ್ಕೂಲು?
ಹೇಳು
ತೋರಿಸ್ಬೋದಾ ಇವಾಗ ಕಲೆಕ್ಷನ್ಸ್ ಎಲ್ಲ ಹೇಗಿದೆ?
ಎಸ್, ತೋರಿಸ್ತೀವಿ.
ಓಕೆ ಅಂತ.
ಇದು ಡೋಲೋ ಬನಾರಸಿ ಸಿಲ್ಕ್ ಅಂತ. ತುಂಬಾ ಇಲ್ಲಿ ನೋಡಿ, ಇಲ್ಲಿ ಮಿರರ್ ವರ್ಕ್ ಎಲ್ಲ ಇದೆ, ಬಟ್ ಎಂಬ್ರಾಯ್ಡಿಂಗ್ ಎಲ್ಲ ಚೆನ್ನಾಗಿದೆ, ಡಿಸೈನ್ಸು.
ಹ್ಮ್ ಹ್ಮ್ ಹ್ಮ್
ಪ್ಯಾಂಟು ಅಷ್ಟೇ ಚೆನ್ನಾಗಿದೆ, ಜಿಪ್ ಇದೆ, ಬಟ್ ಎಲಾಸ್ಟಿಕ್ ಎಲ್ಲ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ದುಪ್ಪಟ ಅಂತೂ ತುಂಬಾ ಗ್ರ್ಯಾಂಡ್ ಆಗಿದೆ.
ಓಕೆ, ಕಲರ್ ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ.
ಪಾರ್ಟಿ ಸೆಟ್ ಇದು, party wear colour, like rare colour.
ಹಾ ಹಾ
ಈ ಥರ ಡಾರ್ಕ್ ಕಲರ್ಸ್ನ ಎಲ್ಲ ಇಷ್ಟಪಡ್ತಾರೆ ಅಲ್ಲ.
ಹಾ,
ಓಕೆ ಓಕೆ.
ಪಾರ್ಟಿ ಅಂದರೆ ಡಾರ್ಕ್ ಕಲರ್ಸ್.
ಮತ್ತೆ ಅದರಲ್ಲೇ ಪಿಂಕ್ ಇದೆ ಒಂದು.
ಹ್ಮ್ ಹ್ಮ್
ಈ
ಪಿಂಕ್ ಅಲ್ಲ?
ಹಾ, ಪಿಂಕ್.
ಓಕೆ.
ನಿಮ್ಗೆ ಇದೆಲ್ಲ ಪ್ಯೂರ್ ಬರುತ್ತೆ, ಲೈಕ್ ಪ್ಯೂರ್ ಡೋಲಾ ಬನಾರಸಿ ಸಿಲ್ಕ್ ಇದು.
ಹ್ಮ್ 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 ಹ್ಮ್
ಲೈಕ್ ಡೋಲಾ ವರ್ಕ್ ಬಂದಿದೆಯಲ್ಲ, ಅದಕ್ಕೆ ಇದು. ಆ್ಯಂಡ್ ಹೌದು, ಮೇನ್ಲಿ ಏನು ಪ್ರಾಬ್ಲಮ್ ಆಗ್ತಿತ್ತು ಅಂದರೆ ರೆಡಿ ಡ್ರೆಸ್ ಅಂದರೆ ಪ್ಯಾಂಟ್ ಆಗಲ್ಲ.
ಇದನ್ನು ಡೋಲಾ ವರ್ಕ್ ಅಂತಾರಾ? ಸರಿ.
ಸೊ ಪ್ಯಾಂಟ್ ಆಗಲ್ಲ ಅನ್ನೋ ಇಶ್ಯೂ ಬರ್ತಿತ್ತು.
ಓಕೆ.
ಆ್ಯಂಡ್ ಪ್ಯಾಂಟ್ ಟ್ರಾನ್ಸ್ಪರೆಂಟ್ ಇರುತ್ತೆ. ಸೊ ನಮ್ದೆಲ್ಲ ಪ್ಯೂರ್ ಕ್ಲಾತ್ ಆಗಿರೋದ್ರಿಂದ
ಹ್ಮ್ ಹ್ಮ್ ಓಕೆ.
ಪ್ಯಾಂಟಿಗೂ ವಿತ್ ಲೈನಿಂಗ್ ಇರುತ್ತೆ,
ವಿತ್ ಲೈನಿಂಗ್ ಇರುತ್ತೆ, ವಿತ್ ಲೈನಿಂಗ್
ಹ್ಮ್ ಹ್ಮ್
ಪ್ಯಾಂಟಿಗೂ ವಿತ್ ಲೈನಿಂಗ್.
ಇರುತ್ತೆ. ಆ್ಯಂಡ್ ವಿತ್ ಇದರಲ್ಲಿ ಸ್ಟಿಚ್ ವಿಸಿಬಲ್ ಇಲ್ಲ, ನೀವು ನೋಡ್ಬೋದು ಇಲ್ಲಿ ಸೈಡ್ ಕಟ್ ಸ್ಟಿಚ್ ವಿಸಿಬಲ್ ಇರಲ್ಲ.
ಕಾನ್ಸೆಪ್ಟ್ ಹೌದಲ್ಲ?
So Finishing ತುಂಬ ಚೆನ್ನಾಗಿರುತ್ತೆ.
okay. ಹಾ ಹಾ
That's why ನಮ್ದು ಪ್ರೀಮಿಯಂ ಕ್ವಾಲಿಟಿ,
lining ನೋಡಿ, ಫುಲ್ ಈ ತರ ಲೆಂತ್ ಬರುತ್ತೆ ಫುಲ್.
ಓಕೆ.
Premium cloth ಅದೇ ಹೇಳ್ತಾ ಇರೋದು.
ಹ್ಮ್ ಹ್ಮ್
ಪ್ರೀಮಿಯಂ ಮೀನ್ಸ್ ನಿಮ್ಗೆ ಇಲ್ಲಿ ಸ್ಟಿಚ್ ವಿಸಿಬಲ್ ಇರಲ್ಲ, ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ, ಶೇಪ್ ಚೆನ್ನಾಗಿರುತ್ತೆ.
ಓಕೆ ಓಕೆ.
ಆ ಥರ ಏನು ಇಶ್ಯೂಸ್ ಬರಬಾರ್ದು ಅಂತಲೇ ನಾವು ಅದೇ ರೇಂಜಲ್ಲೇ ತರಿಸಿದ್ದೀವಿ.
ಇದೇನ್ ಕ್ಲಾತ್ ಕಾವ್ಯ ಅವರೇ?
ಸ್ಟಾರ್ಟ್ ಮಾಡಿ. ಇದು ಪ್ಯೂರ್ ವಿಸ್ಕೋ ಸಿಲ್ಕ್ ಅಂತ ನಾನು ವೇರ್ ಮಾಡಿದ್ದೀನಲ್ಲ, ಅದರಲ್ಲೇ ಇದು ಬ್ಲಾಕ್ ಕಲರ್.
ಓಕೆ ಓಕೆ. ಬ್ಲ್ಯಾಕು ಇಷ್ಟ.
ನನಗೆ ತುಂಬಾ ಬ್ಲ್ಯಾಕ್ ಇಷ್ಟ.
ನೋಡಿ ಸ್ನೇಹಿತರೆ, ನನಗೆ ಸೈಜ್ ಸ್ವಲ್ಪ ದೊಡ್ಡ ಸೈಜ್ ಇದೆ, ಈ ರೀತಿ ಕಾಣುತ್ತೆ. ಬಟ್ಟೆ ಮಾತ್ರ ಚೆನ್ನಾಗಿದೆ, Premium quality ಅಂತ ಅನಿಸ್ತಾ ಇದೆ.
ನೋಡಿ, ದುಪ್ಪಟ್ಟನೂ ಅಷ್ಟೇ ಪ್ರಿಂಟೆಡ್ ದುಪ್ಪಟ್ಟ.
ಓಕೆ.
ಡೆಫಿನೆಟ್ಲಿ
ಎಷ್ಟು ಸ್ಮೂತ್ ಇದೆ ಅಲ್ಲ ಕ್ಲಾತ್.
pure muslin means soft ಬರುತ್ತೆ ಅದು, ಏನು
ಓಕೆ, ಫ್ಲವರ್ ಪ್ರಿಂಟ್ ಅಲ್ವಾ ಇದು?
ಹಾ, ಫ್ಲವರ್
ಕೂರ್ತಾನೆ ಇರುತ್ತೆ.
ಓಕೆ, ದೊಡ್ಡ ದೊಡ್ಡ ಫ್ಲವರ್ ಪ್ರಿಂಟ್ ಬಂದಿರೋ ತರ ಇದೆ ಸ್ನೇಹಿತರೆ. ಕ್ಲಾತ್ ಎಲ್ಲ ಮುಟ್ಟಿನೇ ಫೀಲ್ ಮಾಡಬೇಕು, ಅಷ್ಟು ಚೆನ್ನಾಗಿದೆ.
ಅಷ್ಟು ಪ್ರೀಮಿಯಂ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಅದು. ಲೈಕ್ ಫಸ್ಟ್ ವಿಸಿಟ್ ಮಾಡಿದ್ರೆ ಒನ್ಸ್ ಡೆಫಿನೆಟ್ಲಿ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಕ್ಲಾತ್ ಅಂತ.
ಓಕೆ. ಹೌದು, ಕ್ವಾಲಿಟಿ ಚೆನ್ನಾಗಿದೆ ಬಿಡಿ. ಇದು ಪ್ರೈಸ್ ರೇಟ್ ಎಲ್ಲ ಏನಿದು?
ಇದು ಪ್ರೈಸ್ ರೇಂಜ್ ಬಂದ್ಬಿಟ್ಟು ಇದು MRP ನಿಮಗೆ 3700 ಇದೆ. So after discount 3099 ಆಗುತ್ತೆ.
okay. ಹಾಂ ಹಾಂ
ಏನಾದರೂ ಲೈಕ್ ಇವಾಗ ಕಸ್ಟಮರ್ಸ್ ಪರ್ಚೇಸ್ ಮಾಡಕ್ಕೆ ಬಂದಾಗ definitely will give special discount.
ಹ್ಞೂ
ನೋಡಿ ದುಪ್ಪಟ್ಟ.
ಓಕೆ.
ಅವ್ರ ಹೇಗೆ ರೆಸ್ಪಾನ್ಸ್ ಇರುತ್ತೆ, ಅವ್ರು ಹೇಗೆ ನಮಗೆ ಬಂದು ಇಷ್ಟ ಹೇಗೆ
ವೇಲ್ ತುಂಬಾ ಇಷ್ಟ ಆಯ್ತು ನನಗೆ.
ಹಾ,
ತಗೋತಾರೆ, ಅದ್ರ ಮೇಲೆ ನಾವು ಎಕ್ಸ್ಟ್ರಾ 5% ಡಿಸ್ಕೌಂಟ್ ಮಾಡ್ತೀವಿ.
ಓಕೆ, ಸೊ ನೀವು ಇದು ಎಕ್ಸ್ಪ್ಲೈನ್ ಮಾಡ್ಬೋದಾ, ಇದೆಲ್ಲ ಏನ್ ಪ್ರಿಂಟು ಏನು ಅಂತ?
ಪ್ಯೂರ್ ಜಕಾರ್ಡ್ ಬರುತ್ತೆ. ಸೊ ದುಪ್ಪಟ್ಟದಲ್ಲಿ ಆಪ್ಷನ್ಸ್ ಇರುತ್ತೆ.
ಓಕೆ, ಪ್ರಿಂಟ್ಸ್ ಎಲ್ಲ. ಓಕೆ.
ಆ್ಯಂಡ್ ಇದು ಹ್ಯಾಂಡ್ ವರ್ಕ್ ಇದೆ.
ಹ್ಮ್ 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 Okay, ಇದೆಲ್ಲ ಹ್ಯಾಂಡ್ ವರ್ಕಾ?
ಮತ್ತೆ pure jacquard with lining. Pure jacquard means silk ಏನೇ ಅಲ್ವಾ?
ಹಾಂ. ಓಕೆ
ಸೊ ಇದ್ರ ಟಿಶ್ಯೂ ಜಕಾರ್ಡ್ ಮಿಕ್ಸ್ ಇರುತ್ತೆ, tissue
ವಿತ್ ಲೈನಿಂಗ್ ಇದೆ.
okay.
and party wear set. So ನೀವು ಪಾರ್ಟಿಗೆ ಹಾಕೋಬಹುದು, ತುಂಬಾ ಸಾಫ್ಟ್ ಇರುತ್ತೆ ಆ್ಯಂಡ್ ವೇರ್ ಮಾಡಿದ್ರೆ ಅಷ್ಟೇ ಕಂಫರ್ಟ್ ಇರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಇದ್ರಲ್ಲೂ ಅಂಬ್ರೆಲಾ ಇದೆ.
ನಮ್ಮ ಅಂಗಡಿದು ಥೀಮ್ ಇರೋದೇ style meets comfort. So definitely style ಆಗಿರುತ್ತೆ, ವೇರ್ ಮಾಡಿದ್ರೆ ಕಂಫರ್ಟ್ ಆಗಿರುತ್ತೆ.
okay. ಹ್ಮ್ ಹ್ಮ್ ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದು, ವೇಲೆಲ್ಲ ನೋಡಿ ತುಂಬಾನೇ ಲೆಂತಿಯಾಗಿ ಲಾಂಗ್ ಆಗಿ ಇದೆ ಈ ರೀತಿ. ತುಂಬಾ ಹೈಟ್ ಎಲ್ಲ ಇರ್ತಾರೆ ನೋಡಿ, ಅಂಥವ್ರಿಗಂತೂ ಸಕಲ ಕಾಣುತ್ತೆ ಅಂತಾನೆ ಹೇಳ್ಬೋದು. ನಾನೊಂದ್ ಸ್ವಲ್ಪ ಶಾರ್ಟ್ ಇದೀನಲ್ಲ, ಅನ್ಸುತ್ತೆ. ಈ ಪ್ರಿಂಟ್ ಎಲ್ಲ ನೋಡ್ಬೋದು, ಇದೆಲ್ಲ ಹ್ಯಾಂಡ್ ವರ್ಕ್ ಅಂತೆ. ತುಂಬಾನೇ ಚೆನ್ನಾಗಿದೆ.
ಈ ಡ್ರೆಸ್ ಅಲ್ಲಿ ಇರೋದು ಹ್ಯಾಂಡ್ ವರ್ಕ್.
ಸೊ ವಿಡಿಯೋದಲ್ಲಿ ನೋಡೋದ್ಕಿಂತ ಡೈರೆಕ್ಟ್ ಆಗಿ ಬಂದು ನೋಡ್ತು ಅಂತ ಅಂದ್ರೆ ನಿಮ್ಗೆ ಆ ಕ್ವಾಲಿಟಿ ಎಲ್ಲ ನೀಟಾಗಿ ಫೀಲ್ ಮಾಡ್ಬೋದು.
ಪ್ಯಾಂಟ್ ಇದೆ, ಸಿಲ್ಕ್.
ಸಿಲ್ಕ್
ಓಕೆ, ಇದೆ.
ಇದು ಪ್ಯೂರ್ ಮಸ್ಲಿನ್ನು.
ಓಕೆ,
ನೀವು ಫೀಲ್ ಮಾಡಿ, ಬೆಣ್ಣೆ ತರ ಇದೆ ಇದು.
ಕಲರ್ ಕೇಸರಿ ಮತ್ತೆ ರಾಮ ಗ್ರೀನ್ ಕಲರ್ ಮಿಕ್ಸಿಂಗ್ ಇದೆ
ಹಾ.
discount
ಅಲ್ಲ. ಸೊ ಇಲ್ಲೆಲ್ಲ ವರ್ಕ್ ಇದೆ ಸ್ನೇಹಿತರೆ.
and same ಹೌದು.
V neck lining ಅಷ್ಟೇ ಚೆನ್ನಾಗಿ ಒಳ್ಳೇದು ಕ್ವಾಲಿಟಿ ಯೂಸ್ ಮಾಡಿದ್ದಾರೆ. ಇದು ವೇಲ್ ನಾರ್ಮಲ್ ಮುಂಚೆ ಬರ್ತಿತ್ತಲ್ಲ ಆ ತರ ಸಿಫಾನ್ ವೇಲ್.
ಶಿಫಾನ್ ಪ್ಯೂರ್.
ಕಾಲೇಜ್ ಡೇಸ್ ಅಲ್ಲೆಲ್ಲ ಇದೇ ತರ ವೇಲ್ ನೋಡೇ ತಗೊಂತಾ ಇದ್ವಿ ಅವಾಗೆಲ್ಲ.
ಬಟ್ ಕಲರ್ ಚೆನ್ನಾಗಿ, ಕಲರ್ ಕಾಂಬಿನೇಷನ್ ವೇರ್ ಮಾಡೋಕ್ಕೆಲ್ಲ ಕಂಫರ್ಟಬಲ್ ಆಗಿ.
ಇದು ಮುಡಾಲ್ ಸಿಲ್ಕ್.
ಓಕೆ, ಇದು ಚೆನ್ನಾಗಿದೆ.
ಸಿಲ್ಕ್ ಅಲ್ಲಿ ತುಂಬಾ ತುಂಬಾ ವೆರೈಟೀಸ್ ಇದೆ ಆಯ್ತಾ.
ಓಕೆ.
ಸಿಲ್ಕ್ ಅಲ್ಲಿ ಇವಾಗ ಖಾದಿ ಕ್ಲಾತ್ ಹೇಗೆ ಹೇಳ್ತೀವಿ ಹಂಗೇನೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಆಫ್ ಇದು ಸಿಲ್ಕ್ ಇದೆ.
ಹ್ಮ್ ಹ್ಮ್
ಸೊ ಅದ್ರಲ್ಲಿ ನಮಗೆ ಎಲ್ಲಿ ಗೊತ್ತಾಗುತ್ತೆ ಅಂದ್ರೆ ಫೀಲ್ ಅಲ್ಲೇ ಗೊತ್ತಾಗುತ್ತೆ.
ಓಕೆ ಓಕೆ, ಟಚ್ ಫೀಲಲ್ಲಿ.
ಹಾ, ಟಚ್ ಫೀಲ್ ಅಲ್ಲಿ you can identify ಯಾವ್ದ್ಯಾವ್ದು ಸಿಲ್ಕ್ ಏನಕ್ಕೆ ಅದು ಡಿಫ್ರೆಂಟ್ ಆಗಿರುತ್ತೆ ಅಂತ. ಲೈಕ್ ವೇರ್ ಮಾಡಿದಾಗ ಅದ್ರ ಕಂಫರ್ಟ್ನೆಸ್ ಗೊತ್ತಾಗುತ್ತೆ ನಮಗೆ.
ಓಕೆ,
ಅಂಡ್ ನೀವು ವೇಲ್ ನೋಡ್ಬೋದು.
ಇದು ಪ್ರೈಸ್ ಏನು ಕೃತಿಕ್ ಅವರೇ?
ಇದು ಪ್ರೈಸ್ ನಿಮಗೆ 3500 ಇದೆ.
3500. ವೇಲ್ ಮಾತ್ರ ಲೆಂತಿ ಆಗಿ ಕೊಟ್ಟಿದಾರಲ್ಲ ಎಲ್ಲದಕ್ಕೂ.
ಹೌದು, ಲೈನಿಂಗು ಮತ್ತೆ ನಮ್ದು ಎಲ್ಲಾ ಡಿಸೈನ್ಸ್ ಆಗಿರ್ಬೋದು ಎಲ್ಲಾನು ಹೆಂಗೆ ಅಂದ್ರೆ ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಲೈಕ್ ಹೇಗೆ ಅಂದ್ರೆ ಈಗ ಯೂನಿಫಾರ್ಮ್ ತರ ಇರಲ್ಲ.
ಹ್ಮ್ ಓಕೆ ಓಕೆ.
ಓಕೆನಾ, ನಿಮ್ಗೆ ಯಾವ ಕಲೆಕ್ಷನ್ಸ್ ತಗೊಂಡ್ರು ಡೆಫಿನೆಟ್ಲಿ ರಿಪೀಟ್ ಆಗಲ್ಲ. ನಮ್ಮ ಹತ್ರ ಯಾವ್ದು ರಿಪೀಟ್ ಆಗಲ್ಲ.
ಹ್ಮ್ ಹ್ಮ್ ಓಕೆ
ಅಂಡ್ ಮೋರ್ ಓವರ್ ಇದು ಕಲರ್ಸ್ ಮತ್ತೆ ದುಪಟ ಎಲ್ಲ ಲಾಂಗ್ ಇರುತ್ತೆ, ಕಲರ್ಸ್ ಚೆನ್ನಾಗಿರೋದಿರುತ್ತೆ ಅಂಡ್ ಕ್ವಾಲಿಟಿ ಇಶ್ಯೂ ಬರಲ್ಲ.
ಓಕೆ. ಬಾಟಮ್ ಎಲ್ಲ ಇಲ್ಲಿ ಏನಿದು ಸಿಗರ್ ಬಾಟಮ್ಮ ಇದು?
ಹೌದು ಹೌದು, ಸಿಗರ್ ಬಾಟಮ್ ಎಲ್ಲ ಡ್ರೆಸ್ಗೂ.
ಸಿಗರ್.
ಕೆಲವೊಂದಕ್ಕೆ ಸ್ಟ್ರೈಟ್ ಕಟ್ ಇದೆ, ಹ್ಯಾಂಡ್ ವರ್ಕ್ ಇದೆ.
ಓಕೆ ಓಕೆ.
ಸೊ ಹತ್ರ ಬಂದು ನೋಡಿದ್ರೆ ಗೊತ್ತಾಗುತ್ತೆ, ಜರಿ ವರ್ಕ್ ಇದೆ.
ಹ್ಮ್ ಹ್ಮ್ ಓಕೆ ಓಕೆ. ಹ್ಯಾಂಡ್ ವರ್ಕ್ ಇದೆ.
ಇದು ರೇರ್ ಕಲರ್, ಸ್ಯಾರೀಸ್ ಎಲ್ಲ ಬರುತ್ತಲ್ಲ ಬಾರ್ಡರು, ಆ ಥರ ಇದೆ.
ಕ್ಲಾತ್ ಮಾತ್ರ ಫುಲ್ ಸ್ಮೂತ್ನೆಸ್ ಇದೆ. ಬಾಟಮ್
ದುಪ್ಪಟ್ಟ
ಚೆನ್ನಾಗಿದೆ. ನನಗೆ ವೇಲ್ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಗ್ತಾ ಇದೆ.
ಹಾನೆಸ್ಟ್ ಹೇಳಿ ಕ್ವಾಲಿಟಿ ಹೇಗಿದೆ ಅಂತ ನಮ್ಗೆ ಇರೋದೇನೆ ಹೇಳಿ ನೀವು.
ಇಲ್ಲ, ಚೆನ್ನಾಗಿದೆ ಇದೆ.
ಇದು ಚೆನ್ನಾಗಿದೆ ನೋಡಿ. ಇದು ಸೆಲೆಬ್ರಿಟಿ, ಹಾ, ಸೆಲೆಬ್ರಿಟಿ ನೆಕ್ ಡಿಸೈನ್ ಇದು.
ವೈಟ್ ಇರೋಂಥವ್ರಿಗೆ ಡಾರ್ಕ್ ಕಲರ್ ಅಲ್ಲಿ ಬೇಕು ಮತ್ತೆ.
ಸ್ಲಬ್ ಸಿಲ್ಕ್ ಅಂತ ಹೇಳ್ತಾರೆ.
ಓಕೆ.
ಇದ್ರಲ್ಲಿ ನಿಮ್ಗೆ ಗೊತ್ತಾಗತ್ತಲ್ಲ, ಇಲ್ಲಿ ಲೈನ್ಸ್ ಕಾಣಿಸ್ತಾ ಇದೆಲ್ಲ.
ಓಕೆ, ಇದಕ್ಕೆ
So this is what slub silk.
Slub.
Okay. ಇದೊಂದು ತೋರಿಸಿ.
ಇದೊಂದು ನೋಡಿ,
Neck pattern ತುಂಬಾ ಡಿಫ್ರೆಂಟ್ ಆಗಿದೆ.
ಹ್ಮ್ ಹ್ಮ್ okay.
pure tissue, neck V neck ಇದೆ.
ಪ್ಯೂರ್ ಟಿಶ್ಯೂನಾ?
ಹಾ, pure tissue, Hand work ಇದೆ ನೋಡಿ, ಡಿಫ್ರೆಂಟ್ ಆಗಿದೆ ಇದು.
okay.
ವಿ ನೆಕ್ ಅಲ್ಲೇ ಆ ಸೈಡ್ ಈ ಸೈಡ್ ವರ್ಕ್ ಇದೆ.
ಹ್ಮ್ ಹ್ಮ್ ಓಕೆ, ಇಲ್ಲಿ ಮೇಲ್ ಕೊಟ್ಟಿದ್ದಾರೆ, ಇದನ್ನ ಕೆಳಗಡೆ ಕವರ್ ಅಪ್ ಮಾಡಿದ್ದಾರೆ.
ಹಾ ಹಾ, ಹೌದೌದು, ಬೀಡ್ಸಲ್ಲಿ ವರ್ಕ್ ಮಾಡಿರೋದು ಇದು, ತುಂಬಾ ಚೆನ್ನಾಗಿದೆ.
ಓಕೆ
ದುಪ್ಪಟ್ಟನೂ ಅಷ್ಟೇ, ತುಂಬಾ ಲೆಂತಿಯಾಗಿ ಪ್ರಿಂಟೆಡ್ ದುಪ್ಪಟ್ಟ.
ಓಕೆ.
ಇದು ನೋಡಿ, ಪ್ಯೂರ್ ಸ್ಲಬ್ ಸಿಲ್ಕ್ ಅಂತ ಈ ತರ ಇದೆ.
ಹಾಂ. ಓಕೆ
ಇಲ್ಲೆಲ್ಲ ವರ್ಕ್ ಇದೆ, ಪರ್ಲ್, ಸಣ್ಣ ಪರ್ಲ್ ಇದೆಯಲ್ಲ ಆ ತರ ಪರ್ಲಲ್ಲಿ ವರ್ಕ್ ಮಾಡಿರೋ ತರ ಇದೆ.
ಓಕೆ. ಹ್ಞೂ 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 ಓಕೆ.
ಲಾಂಗ್ ಲೆಂತಿ ಇರುತ್ತೆ, ದುಪಟ್ಟ ಮಾತ್ರ ತುಂಬಾ ದೊಡ್ಡದಾಗಿರುತ್ತೆ.
ಹ್ಞೂ ಹೈಟ್ ಇರೋರ್ಗಂತೂ
ತುಂಬಾ ಚೆನ್ನಾಗಿದೆ.
ಹೌದು, ಪ್ಯೂರ್ ಲೆನಿನ್ ಇದೆ ನಮ್ಮ ಹತ್ರ ಅಂಡ್ ಪ್ಯೂರ್ ಮಲ್ ಕಾಟನ್ ಇದೆ.
ಮಸ್ತ್. ಓಕೆ. ಹ್ಞೂ ಹ್ಞೂ
ಪ್ಯೂರ್ ಮೀನ್ಸ್ ಹೇಳಕ್ಕಷ್ಟೇ ಪ್ಯೂರ್ ಅಲ್ಲ, ರಿಯಲ್ ಆಗಿ ಪ್ಯೂರ್ ಆಗೇ ಇರೋದು.
ಓಕೆ. ಹಾಂ.
ಯಾಕೆಂದ್ರೆ ವಿಡಿಯೋದಲ್ಲಿ ಹೇಳ್ತಾರೆ ಪ್ಯೂರ್ ಇರಲ್ಲ, ಅಲ್ಲಿ ಹೋದ್ಮೇಲೆ ನಮಗೆ ಡಿಫ್ರೆಂಟ್ ಕ್ಲಾತ್ಸ್ ಕೊಡ್ತಾರೆ. ಈ ಒಂದು ಆನ್ಲೈನ್ ಬುಕಿಂಗ್ ನಾವು ಸ್ಟಾರ್ಟ್ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಆನ್ಲೈನಲ್ಲೂ ಬುಕ್ ಮಾಡ್ಬೋದು. ಇಲ್ಲಿ ಏನ್ ನೋಡ್ತೀರಾ ಅದನ್ನೇ ನಾವು ಆನ್ಲೈನಲ್ಲೂ ಕಳ್ಸೋದು. ಸೊ ಇಲ್ಲಿ ತೋರಿಸ್ಬಿಟ್ಟು ಬೇರೆದನ್ನ ಕಡಿಮೆ ಕ್ವಾಲಿಟಿದು ಆ ಥರ ಕಳ್ಸೋದು.
ಓಕೆ.
ಸೊ ಡೆಫಿನೆಟ್ಲಿ ನಾವು ಇವಾಗ Instagram ನೋಡ್ತೀವಲ್ಲ, ಕ್ವಾಲಿಟಿ ಇಶ್ಯೂ ಡೆಫಿನೆಟ್ಲಿ ನಾವು ಅದನ್ನ ಫೇಸ್ ಮಾಡಿದೀವಿ.
ಹ್ಮ್ ಹ್ಮ್
ಅಲ್ಲಿ ಬುಕ್ ಮಾಡೋದೇ ಒಂದು, ಇಲ್ಲಿ ಬರೋದೇ ಒಂದು. ಸೊ ಆ ಥರ ಯಾವತ್ತೂ ಆಗಲ್ಲ.
ಹ್ಮ್
ಡೆಫಿನೆಟ್ಲಿ ಆ ಥರ ಇಶ್ಯೂ ಆದಾಗ ನಮಗೆ ರಿಟರ್ನ್ ಕಳಿಸ್ಬೋದು. ಸೊ ಇನ್ನೂ ತುಂಬಾ ಇದೆ ಕಲೆಕ್ಷನ್ಸು ನಮ್ಮ ಹತ್ರ.
ಇನ್ನು ಇದೆಯಾ ಕೃತಿಕಾ ಅವರೇ? ತೋರಿಸಿ ಒಂದ್ ಸ್ವಲ್ಪ. ಹಾ,
ನಿಜವಾಗ್ಲೂ ಹೇಳ್ಬೇಕಂದ್ರೆ ಅನ್ಲಿಮಿಟೆಡ್ ಕಲೆಕ್ಷನ್ಸ್ ಇದೆ.
ಓಕೆ.
ಎಲ್ಲ ಹೇಳ್ದಂಗೆನೆ ಪ್ಯೂರ್ ಇದೆ. ಇದು ಡೋಲಾ ಸಿಲ್ಕು, ಇದು ಹ್ಯಾಂಡ್ ವರ್ಕ್ ಆ್ಯಂಡ್ ದುಪ್ಪಟಾನು ತುಂಬ ಗ್ರ್ಯಾಂಡ್ ಆಗಿದೆ.
ಹ್ಮ್
ಜಸ್ಟ್ ಫೀಲ್ the cloth ಹೇಗಿದೆ ಅಂತ. ಲೈಕ್ ಅಷ್ಟು ವೇಟು ಇರುತ್ತೆ ಆ್ಯಂಡ್ ಅಷ್ಟು ಕಂಫರ್ಟ್ ಆಗು ಇರುತ್ತೆ.
ಹ್ಮ್ ಹೌದು. ಓಕೆ, ವೆಯ್ಟು ಇದೆ. ಹ್ಮ್
ಇದು ಈ ಥರ ಗೋಲ್ಡ್ ಜರಿ ದುಪ್ಪಟ ಎಲ್ಲ ಹೊರಗಡೆ ನಾವು ತಗೊಂಡಾಗ ಎಷ್ಟು ರಫ್ ಇರ್ತಿತ್ತಲ್ಲ, ಸೊ ಇದು ನೀವು ಫೀಲ್ ಮಾಡಿ ನೋಡಿ ಹೇಗಿದೆ, ಎಷ್ಟು ಸಾಫ್ಟ್ ಇದೆ ಅಂತ.
ಹ್ಮ್ ಜರಿ ಜರಿ ಬಂದಿದೆ ಅಲ್ಲ?
ಹೌದು, ಜರಿ ಇದ್ರೂ ರಫ್ ಇಲ್ಲ, ಕ್ಲಾತ್ ಬಂದ್ಬಿಟ್ಟು ಸಾಫ್ಟ್ ಆಗೇ ಇರುತ್ತೆ.
ಹ್ಮ್ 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 ಹಾಕೊಂಡಾಗ ಕಂಫರ್ಟ್ ಇರುತ್ತೆ.
ಹಾಕೊಂಡಾಗ ನಮಗೆ ಏನು ಬಿದೋಗೋ ಥರ ಫೀಲ್ ಆಗೋದು ಆ ಥರ ಏನೂ ಆಗಲ್ಲ.
ಓಕೆ.
ಅಷ್ಟು ಕಂಫರ್ಟಾಗಿ ಕೂರುತ್ತೆ. ಡ್ರೆಸ್ ಹಾಕೊಂಡಾಗ ಡೆಫಿನೆಟ್ಲಿ ಅವ್ರು ಫೀಲ್ ಆಗುತ್ತೆ, ಓ ನಾವ್ ಇಲ್ಲಿ ನಮ್ಮ ನಾರಿ ಶಾಪಲ್ಲಿ ಡ್ರೆಸ್ ತಗೊಂಡಿದ್ನ ರಿಮೈಂಡ್ ಮಾಡ್ಕೊಂತಾರೆ. ಅಷ್ಟು ಕ್ವಾಲಿಟಿಲಿ ಅಷ್ಟು ಗ್ಯಾರಂಟಿ ಕೊಡ್ತೀವಿ.
ಹಾಂ, ಓಕೆ
ಆ್ಯಂಡ್ ಕಲರ್ಸ್ ತುಂಬಾ ಇದೆ, ತೋರಿಸ್ತಾ ಇದ್ರೆ ಮುಗಿಯಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ.
ಓಕೆ, ಸೇಮ್ ಅದರಲ್ಲೇನಾ ಅದನ್ನು?
ಇದು ಪ್ಯೂರ್ ಮಸ್ಲಿನ್, ಟಿಶ್ಯೂ ಮಸ್ಲಿನು. ಇದು ಪ್ಯೂರ್ ಮಸ್ಲಿನು,
ಓಕೆ.
ಇದು ಟಿಶ್ಯೂ ಮಿಕ್ಸ್ ಮಸ್ಲಿನ್ ಬರುತ್ತೆ.
ಹ್ಮ್
ಆ್ಯಂಡ್ ಕಲರ್ಸ್ ನೋಡ್ಬೋದು, ತುಂಬ ರೇರ್ ಕಲರ್ಸ್ ತರಿಸಿರೋದು ಕಾಂಬಿನೇಷನ್ಸು.
ಹ್ಮ್ ನೆಕ್ ಪ್ಯಾಟ್ರನ್ಸ್ ಎಲ್ಲ ಹೊಸ ಡಿಸೈನ್ ಅನ್ಸುತ್ತಲ್ವಾ?
ಹೌದು, ಹೊಸದು. ಅದಕ್ಕೆ ಎಲ್ಲ ಇವಾಗ ವಿ ನೆಕ್ ಟ್ರೆಂಡ್ ಅಂತ ಹೇಳಿ ಎಲ್ಲ ಡ್ರೆಸ್ಸು ವಿ ನೆಕ್ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳಿ ಡಿಫ್ರೆಂಟ್ ಆಗಿರೋ ನೆಕ್ ಪ್ಯಾಟರ್ನ್ ತೊಗೊಂಬಂದಿದ್ದೀವಿ.
ಹ್ಮ್ ಓಕೆ
ಇದೂ ವಿತ್ ಲೈನಿಂಗ್ ಇದೆ. ಆ್ಯಂಡ್ ದುಪಟ್ಟ ನೋಡ್ಬೋದು, ಅಷ್ಟು ಸಾಫ್ಟಾಗಿ ಬರುತ್ತೆ.
Okay.
And with work and pant.
Soft ಇದೆ ಅಲ್ಲ?
ಹೌದು, ಜಸ್ಟ್ ಹೋಲ್ಡ್ ಮಾಡಿ ನೋಡಿ.
ವೆಯ್ಟು ಇದೆ ಮತ್ತು ಬಟ್ಟೆ ಎಷ್ಟು ಸ್ಮೂತ್ ಅನ್ಸುತ್ತೆ ಗೊತ್ತಾ?
ಸಾಫ್ಟ್ ಇರುತ್ತೆ ಅಲ್ಲ.
ಮೈಸೇ ಆಗಿಲ್ಲ ಅನಿಸ್ತಾ ಇದೆ.
ನಮ್ಮ ಹತ್ರ ಏನೇನು ಅವೈಲೇಬಲ್ ಇದೆ ಅಂದರೆ 2 ಪೀಸ್ ಸೆಟ್ ಇದೆ, ಆ್ಯಂಡ್ ಸ್ಯಾರೀಸು ಇದೆ, ಆ್ಯಂಡ್ ಸಿಂಗಲ್ ಕುರ್ತಾಸು ಇದೆ, ಫೀಡಿಂಗ್ ಕುರ್ತಾಸ್ ಇದೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಸೊ ಅಷ್ಟೂ ನೀವು ಬಂದು ಸೊ ಪರ್ಚೇಸ್ ಮಾಡ್ಕೋಬೋದು.
ಓಕೆ
ಇವಾಗ ಈ ಥರ ಡಿಜಿಟಲ್ ಪ್ರಿಂಟೇ ತುಂಬ ಏನೋ ಫಾಸ್ಟ್ ಮೂವಿಂಗ್ ಇರೋದಲ್ಲ.
ಓಕೆ. ಅಂತೂ ಇಂತೂ ನಮ್ಮ ಹಾಸನದಲ್ಲಿ Premium quality ಬಟ್ಟೆ ಕೊಡುವಂತಹ ಡ್ರೆಸ್ ಅಂಗಡಿ ಒಂದು ಓಪನ್ ಆಯ್ತು.
ಎಸ್, ನಾರಿ ನಮ್ಮ ಶಾಪ್ ಹೆಸರು ನಾರಿ, ನಮ್ಮ ಶಾಪ್ ಇರೋದು ಹಾಸನಲ್ಲೇ.
ಓಕೆ
ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ತರಿಸಿದೀವಿ, ದಯವಿಟ್ಟು ಎಲ್ಲರೂ ವಿಸಿಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಓಕೆ ಓಕೆ.
ಇನ್ನೊಂದು ಮೇನ್ ಥಿಂಗ್ ಏನ್ ಗೊತ್ತಾ, ಈಗ ಒಂದ್ ಡ್ರೆಸ್ ಹಾಕಿದ್ರೆ ಅದು ಎಲ್ಲರ ಹತ್ರ ಇರತ್ತೆ, ಎಲ್ಲರ ಹತ್ರ ಇದೆ, ಸೇಮ್ ಅವರು ತಗೊಂಡಿದ್ದಾರೆ ಇವರು ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಸೊ ಆ ಥರ ಇಶ್ಯೂಸ್ ಬರಲ್ಲ. ನಮ್ಮ ಹತ್ರ ಒಂದ್ಸತಿ ತಂದಿರೋ ಡ್ರೆಸ್ ಖಾಲಿ ಇದ್ರೆ ನಾವು ರಿಪೀಟ್ ಮಾಡಲ್ಲ. ನಿಮ್ಗೆ ಆ ಭಯಾನೇ ಬೇಡ. Because ನಂದು ಒಂದೆರಡು ಕಸ್ಟಮರ್ ನಮ್ಗೆ ಹೇಳಿದ್ದಾರೆ, ಸೊ ಸೇಮ್ ಸೇಮ್ ಇರುತ್ತೆ, ಎಲ್ಲರ ಹತ್ರ ಸೇಮ್ ಸೇಮ್ ಇರುತ್ತೆ ಅಂತ.
ಹ್ಮ್
ಸೊ ಅವ್ರಿಗೆ ಆ ಭಯಾನೇ ಬೇಡ, ಯಾಕೆಂದ್ರೆ ಎಲ್ಲಲ್ಲಿ ಒಂದೇ ಸೈಜ್ ಒಬ್ಬರೇ ತಗೊಳಕ್ಕಾಗೋದು.
ಓಕೆ ಓಕೆ.
ಅಂಡ್ ಮತ್ತೆ ನಮ್ಗೆ ಅದು ರಿಪೀಟ್ ಆಗಲ್ಲ. ಸೊ ಅದರಿಂದ ನಿಮ್ಗೆ ಏನ್ ಅನ್ಸುತ್ತೆ, ನಾವು ಡಿಫ್ರೆಂಟ್ ಆಗಿರೋ ಡ್ರೆಸ್ ಹಾಕಿದೀವಿ ಅನ್ನೋ ಫೀಲ್ ಆಗುತ್ತೆ.
ಏನಾದ್ರು ಸಿಗುತ್ತಾ ಎಕ್ಸೆಲ್?
ಸೈಜಸ್ ಪರ್ಫೆಕ್ಟ್ ಆಗಿರುತ್ತೆ. ಈಗ ಕೆಲವೊಂದು ಕ್ಲಾತ್ ಅಲ್ಲಿ, ಕೆಲವೊಂದು ಇದು ಬಟ್ಟೆನಲ್ಲಿ, ಈಗ ನಾರ್ಮಲ್ ಲೋಕಲ್ ಬಟ್ಟೆಗಳು ಏನ್ ಹಾಕೋತೀವಿ ಅದರಲ್ಲಿ ಎಲ್ ಸೈಜ್ ನಮಗೆ ಈಗ ಎಲ್ ಸೈಜ್ ಬೇಕಂದ್ರೆ ನಾವು XL XXL ತಗೋತೀವಲ್ಲ.
ಹ್ಮ್ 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 ಹ್ಮ್
ಸೊ ನಮ್ಮಲ್ಲಿ ಹಂಗಿಲ್ಲ, ಎಲ್ ಅಂದ್ರೆ ಎಲ್ ಸೈಜ್ ಕರೆಕ್ಟ್ ಆಗಿ ಎಲ್ ಸೈಜ್ ಅವ್ರಿಗೆ ಏನಿರುತ್ತೆ ಅದೇ ಪರ್ಫೆಕ್ಟ್ ಶೇಪ್ ಇರುತ್ತೆ, ಬಾಡಿ ಶೇಪ್.
ಓಕೆ.
ಹಂಗೆ ಸೈಜ್ ವೈಸ್ ಅಲ್ಲಿ ಏನು ಇಶ್ಯೂಸ್ ಬರಲ್ಲ.
ಅಂಡ್ ಪ್ಯಾಂಟ್ ಅಲ್ಲೂ ಅಷ್ಟೇ, ಈಗ ಡ್ರೆಸ್ ತಗೊಂತೀವಿ, ಪ್ಯಾಂಟ್ ಆಗಲ್ಲ, ಪ್ಯಾಂಟ್ ಹಾಕಿದ ತಕ್ಷಣ ಕಟ್ಟಾಯ್ತು, ಹರಿದೋಯ್ತು, ಆ ಥರ ಇಶ್ಯೂಸೇ ಬರಲ್ಲ. Because with lining ಇರೋದು, ತುಂಬಾ ಚೆನ್ನಾಗಿ ಸ್ಟಿಚ್ ಆಗಿದೆ, ಕಂಪ್ಲೀಟ್ ಫಿನಿಶಿಂಗ್ ಇರುತ್ತೆ. ಸೊ ಸ್ಟಿಚ್ ರಿಮೂವ್ ಆಗೋದು ಆ ಥರ ಇಶ್ಯೂಸ್ ಏನೂ ಬರಲ್ಲ ನಮ್ಮ ಹತ್ರ. ಸೊ ಒಂದ್ಸತಿ ಬಂದು ನೀವು ವಿಸಿಟ್ ಮಾಡ್ಕೊ ನೋಡ್ಕೊಳ್ಳಿ.
ಬರ್ತಾರೆ ಬರ್ತಾರೆ ತಗೊಳ್ಳಿ, ನಾನು ಹೇಳಿದ್ಮೇಲೆ ಬರ್ತಾರೆ.
ನಮ್ಗೇನಂದ್ರೆ ರಿಯಲ್ ಆಗಿ ರಿವ್ಯೂ ಸಿಕ್ದಾಗ್ಲೇನೆ ಅದ್ರದ್ದು ಫೀಲ್ ಅಥವಾ ಏನಾದ್ರು.
ಸ್ನೇಹಿತರೆ, ನನಗೆ ಬಟ್ಟೆ ನೋಡ್ತಿದ್ದೀನಲ್ಲ, ಅದು ಮುಟ್ ನೋಡಿದ್ರೆ ಆ ಸಾಫ್ಟ್ನೆಸ್ ಇರ್ಬೋದು, ಕ್ವಾಲಿಟಿ ಇರ್ಬೋದು, ಫೀಲ್ ಆಗ್ತಾ ಇದೆ. ಸ್ನೇಹಿತರೆ, ಏನು ವಿಶೇಷ ಇವ್ರ ಶಾಪ್ದು ಅಂತ ಅಂದ್ರೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಪಾರ್ಟಿ ವೇರ್ ಡ್ರೆಸ್ಸಸ್ ನಿಮಗೆ ಬೇಕಾದ್ರೆ ಈ ಒಂದು ಶಾಪ್ಗೆ ನೀವು ಮಸ್ಟ್ ಅಂಡ್ should visit ಮಾಡಿ. ಒಂದ್ಸಲ ನೀವೇ ಬಂದು ವಿಸಿಟ್ ಮಾಡಿ, ಇಲ್ಲಿ ಕಲೆಕ್ಷನ್ಸ್ ನೋಡಿದ್ಮೇಲೆ ನೀವೇ ಹೇಳ್ತೀರಾ ಚೆನ್ನಾಗಿದೆಯೋ ಇಲ್ವೋ ಅಂದ್ಬಿಟ್ಟು. ಸೊ ಹೇಗೆ ಅನಿಸ್ತಿದೆ ವಿಡಿಯೋದಲ್ಲಿ ನೋಡಿದ್ರೆ, ಅದನ್ನು ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಮತ್ತೆ ಡೈರೆಕ್ಟಾಗಿ ಕೂಡ ವಿಸಿಟ್ ಮಾಡಿ ನೋಡ್ಬೋದು.
ಆನ್ಲೈನ್
ಚೆನ್ನಾಗಿದೆ, ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಅವ್ರು ನನಗೆ ಕಾಮನ್ ಫ್ರೆಂಡ್ ಕೂಡ ಹೌದು. ಸೊ ಹಿಂಗೆ ಒಂದು ಹೊಸದಾಗಿ ಶಾಪ್ ಓಪನ್ ಮಾಡಿದ್ರೆ ಬನ್ನಿ ನೋಡೋರಂತೆ, ತಗೊಂಡೋಗಿ ನೀವು ಒಂದ್ ಜೊತೆ ಅಂತ ಹೇಳಿದಾಗ ಸರಿ ಆಯ್ತು ನೋಡೋಣ ಒಂದ್ ಜೊತೆ ತಗೊಂಡು ನೋಡ್ತೀನಿ ಅಂತ ಹೇಳ್ದೆ. ಇಲ್ಲಿ ಬಂದು ಕಲೆಕ್ಷನ್ಸ್ ಎಲ್ಲ ನೋಡಿದ್ಮೇಲೆ ಸೊ ನನಗೂ ಇಷ್ಟ ಆಗ್ತಿದೆ. ಇವಾಗ ನಾನು ಒಂದನ್ನ ಚಾಯ್ಸ್ ಮಾಡ್ಕೊಂತೀನಿ. ಇನ್ನೂ ಇದೆ ಆ ಕಡೆ ಎಲ್ಲ ಡಿಸ್ಪ್ಲೇ ಮಾಡಿರೋದು. ಕೃತಿಕಾ, ಅದನ್ನು ತೋರಿಸ್ಬಿಡಿ ಬನ್ನಿ.
ಎಸ್, ತೋರಿಸ್ತೀನಿ. ಅಂಡ್ ಇನ್ನೊಂದು ಮೇನ್ ಥಿಂಗ್ ಏನ್ ಹೇಳ್ಬೇಕಂದ್ರೆ, ಸೊ ನಾವು ಆನ್ಲೈನ್ ಎಲ್ಲಿದ್ರು
ಓಕೆ ಓಕೆ, ಹಾ, ಏನಾದರೂ ವಾಟ್ಸಪ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀರಾ? ಹೆಂಗ್
ಹೌದು, ವಾಟ್ಸಪ್ ಡೀಟೇಲ್ಸ್ ನಮ್ದು ಇದು ನಾರಿದು ವೆಬ್ಸೈಟ್ ಇದೆ.
ಹಾಂ, ಓಕೆ,
ಸೊ ವೆಬ್ಸೈಟ್ ಥ್ರೂನು ಪರ್ಚೇಸ್ ಮಾಡ್ಕೋಬಹುದು, ಇಲ್ಲಾಂದ್ರೆ ವಾಟ್ಸಪ್ ನಂಬರ್ನ ಡಿಸ್ಪ್ಲೇ ಮಾಡ್ತೀವಿ. ನಮ್ದು ನಾರಿ ಪೇಜ್ ಇದೆ, ನೀವು ನಾರಿ ಪೇಜ್ನ ಟ್ಯಾಗ್ ಮಾಡ್ತೀರಲ್ಲ, ಸೊ ನಂಬರ್ ಕೊಡ್ತೀನಿ, ಅದು ವಾಟ್ಸಪ್ ನಂಬರಲ್ಲಿ ಅವರು.
ನನಗೆ ಹೇಳಿ ವೆಬ್ಸೈಟ್ ಅಡ್ರೆಸ್ ಅಲ್ಲಿ ಕೊಡ್ತೀನಿ ಪಾಪ. ಓಕೆ, Instagram page ಇದೆಯಾ?
ಹೌದು, Instagram ಪೇಜ್ ಇದೆ ನಮ್ದು.
ಓಕೆ,
ಸೊ ಅಂಡ್ ಅಲ್ಲಿ ಅವರು ವಾಟ್ಸಪ್ ನಂಬರ್ಲಿ ಬುಕ್ ಮಾಡ್ಕೊಂಡ್ರೆ ಎಲ್ಲಿ ಅದು Naarihassan ಅಂತ ಇದೆ.
Instagram ಏನಿದೆ ಪೇಜ್ ನೇಮು? Naarihassan ಅಂತ ಹಾಕಿದ್ರೆ ಓಕೆ.
ಸೊ ಎಲ್ಲಿದ್ರು ಅಬ್ರೋಡಲ್ಲಿ ಇದ್ರೂ ಕಳ್ಸ್ಕೋಬಹುದು ಅವರು, because ನಮ್ಮ ಹಾಸನವರೇ ಎಷ್ಟೊಂದ್ ಜನ ಹೊರಗಡೆ ಇದ್ದಾರೆ.
ಹ್ಮ್,
ಸೊ ಅವ್ರಿಗೆ ಬೇಕಂದ್ರೆ ಎಲ್ಲಾರ್ಗು ಕಳ್ಸ್ಕೊಡ್ತೀವಿ ಡೆಫಿನೆಟ್ಲಿ.
ಹೌದೌದು. ಓಕೆ, ಬೇರೆ ಡಿಸ್ಟ್ರಿಕ್ಟ್, ರಾಜ್ಯ, ಬೇರೆ ಕಂಟ್ರಿಗಳಿಗೂ.
ಅಂಡ್ ಖುಷಿಯಾಗಿರುತ್ತೆ ರೆಸ್ಪಾನ್ಸ್. ಎಲ್ಲಾದ್ರೂ ಸರಿ ಆನ್ಲೈನ್ ಬುಕ್ ಮಾಡ್ಕೋಬಹುದು.
ಓಕೆ, ಕೊರಿಯರ್ ಚಾರ್ಜಸ್ ಎಲ್ಲ ಹೆಂಗ್ ಮಾಡ್ತೀರಾ?
ನಾವೇನ್ ಪ್ಲಾನ್ ಮಾಡಿದೀವಿ ಅಂತಂದ್ರೆ, ಇವಾಗ ಕೊರಿಯರಲ್ಲೂ ಜಾಸ್ತಿ ಬರ್ಡನ್ ಮಾಡಬಾರ್ದು. ಸೊ ಏನ್ ಪ್ರೈಸ್ ಇದೆ ಅದ್ರ ಮೇಲೆ ನಾವು ಡಿಸ್ಟೆನ್ಸ್ ನೋಡಿ ಫ್ರೀ ಕೊರಿಯರ್ ಅದೆಲ್ಲನೂ ಆನ್ಲೈನಲ್ಲಿ ಅಪ್ಡೇಟ್ ಮಾಡಿ.
ಓಕೆ, ಹ್ಮ್, ಓಕೆ, ಅಂದ್ರೆ ಕಸ್ಟಮರ್ ಫ್ರೆಂಡ್ಲಿ ಆಗಿ.
ಹೌದು, ಕಸ್ಟಮರ್ ಫ್ರೆಂಡ್ಲಿ ಆಗಿ.
ಸೊ ಈ ಕಡೆ ಸೈಡು ಸ್ವಲ್ಪ ಡಿಸ್ಪ್ಲೇ ಮಾಡಿದ್ರೆ, ಡಿಸ್ಪ್ಲೇ ಅಲ್ವಾ ಇದು?
ಹೌದು, ಡಿಸ್ಪ್ಲೇ ಮಾಡಿದ್ವಿ.
ಓಕೆ, ಹಾಂ,
ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ ಅದು ವೇರ್ ಮಾಡಿ ನೋಡಕ್ಕಾಗಲ್ಲ ಕೆಲವೊಬ್ರಿಗೆ, ಅವ್ರು ವೇರ್ ಮಾಡಿ ನೋಡಕ್ ಟೈಮ್ ಇರಲ್ಲ.
ಹ್ಮ್ ಹ್ಮ್, ಓಕೆ,
ಸೊ ಹಂಗಾಗಿ ಫುಲ್ ಡ್ರೆಸ್ ಹೇಗಿದೆ, ಅದ್ರದ್ದು ದುಪ್ಪಟ್ಟ ಹೇಗಿದೆ, ಪ್ಯಾಂಟ್ ಹೇಗಿದೆ, ಡ್ರೆಸ್ ಹೇಗಿದೆ ಪೂರ್ತಿ ಅಂತ ಕಾಣಿಸ್ಬೇಕಂತ ಡಿಸ್ಪ್ಲೇ ಮಾಡಿದ್ವಿ.
ಹ್ಮ್ ಹ್ಮ್, ಇದು ತೋರ್ಸಿದ್ರಿ ಅನ್ಸುತ್ತೆ ನನ್ಗೆ ಅಲ್ವಾ?
ಎಸ್, ಇದು Pure jacquard.
Okay,
back side ನೋಡ್ಬೋದು ನೀವು, ಪ್ಯೂರ್ ಮಸ್ಲಿನ್.
ಹ್ಮ್, ಪಾರ್ಟಿ ವೇರಿಗೆ ಸಕ್ಕದಾಗಿದೆ ಇದು ಇದೆಲ್ಲ.
ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆಕ್ಚುಲಿ ನಾವ್ ಇದನ್ನ ನಮ್ಮ ಅಂಗಡಿದು ಇನಾಗ್ರೇಷನ್ಗೆ ನಾವೇ ಹಾಕಿದ್ವಿ.
ಹ್ಮ್,
ಸೊ ಅವತ್ತೇನೆ ತುಂಬಾ ಜನ ಹೇಳಿದ್ರು, ಎಸ್ ನಾವು ತಗೊಂಡಿದೀವಿ.
ಓಕೆ, ನೀವು ತಗೊಂಡಿದ್ದೀರಾ ಒಂದ್ ಜೊತೆ? ಓಕೆ,
And ಇದು ಮತ್ತೆ ಗ್ರ್ಯಾಂಡ್ ದುಪ್ಪಟ್ಟ ಬೇಕಂದ್ರೆ ಇದ್ರಲ್ಲಿ ಒಂದ್ ಎರಡು ಕಲರ್ಸ್ ಇದೆ.
ಹ್ಮ್, ತೋರ್ಸಿದ್ರಿ ನೀವು ಇದನ್ನ, ಹೌದು.
ಕಲರ್ಸ್ ಗೊತ್ತಾಗ್ಬೇಕು, ಹೌದು, ಕಲರ್ಸ್ ಗೊತ್ತಾಗ್ಬೇಕು ಅಂತಾನೆ ಹಾಕಿರೋದು.
ಓಕೆ
ಅಂಡ್ ಇದು elephant print with grand dupatta ಬರುತ್ತೆ.
ಓಕೆ,
ಅಂಡ್ ಆಫೀಸ್ ವೇರು ಇದೆ ನಮ್ಮ ಹತ್ರ, ಒಳ್ಳೆ ಕ್ವಾಲಿಟಿನೇ ಇರೋದು.
ಹ್ಮ್ ಹ್ಮ್, ಸೊ ಓಕೆ, ಫೋಟೋ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ.
ಅಂಡ್ ಇದು ಮರೂನ್ ಕಾಂಬಿನೇಷನ್.
ಸೊ ಇದನ್ನ ತೋರಿಸಿ, ಇದು ಚೆನ್ನಾಗಿದೆ.
ಇದು ಬಂದ್ಬಿಟ್ಟು ಇದು ಸಿಲ್ಕೆನೆ, ಪ್ಯೂರ್ ಸಿಲ್ಕ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್,
ಅಂಡ್ ದುಪ್ಪಟ್ಟ ಅಂತೂ ತುಂಬಾ ಚೆನ್ನಾಗಿದೆ, ಅಷ್ಟು ಕಂಫರ್ಟ್ ಇರುತ್ತೆ ಹಾಕಿದ್ರೆ.
ಹೌದು. ಹ್ಮ್,
ಅಂಡ್ ಇದು ಬ್ಲ್ಯಾಕ್ ಡ್ರೆಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಕಟ್ ವರ್ಕ್ ಬರುತ್ತೆ, ಹ್ಯಾಂಡ್ ವರ್ಕ್, ಇಲ್ಲಿ ಕಟ್ ವರ್ಕ್ ಇದೆ ಅಲ್ಲ, ಇದು ಪ್ಯೂರ್ ಸಿಲ್ಕೆ ಬರುತ್ತೆ.
ಏನ್ ಕ್ಲಾತ್ ಇದು? ಹಾ, ಎಲ್ಲ ಪ್ರಿಂಟು. ಓಕೆ.
Pure silk.
ಹ್ಮ್ ಹ್ಮ್ ಹ್ಮ್
and ಇದರಲ್ಲಿ ಹ್ಯಾಂಡ್ಸ್ ಅಲ್ಲೂ ವರ್ಕ್ ಬಂದಿದೆ, ಸ್ಲೀವ್ಸ್ ಅಲ್ಲಿ, ಹ್ಯಾಂಡ್ಸ್ ಅಲ್ಲಿ.
ಹ್ಮ್ ಹ್ಮ್ ಸ್ಲೀವ್ಸ್ ಅಲ್ಲಿ. ಹಾ,
ಅದು ಪ್ಯೂರ್ ವಿಸ್ಕೋ ಸಿಲ್ಕ್. ಅವಾಗಲೇ ಬ್ಲ್ಯಾಕ್ ತೋರಿಸಿದ್ವಿಲ್ಲ, ಅದರಲ್ಲೇನೆ ಯೆಲ್ಲೋ ಕಲರ್.
ಆ ಕಡೆ ತಗೊಳ್ಳಿ. ಓಕೆ, ಅದೇ ಅವರು ಕಾವ್ಯ ಅವ್ರು ಹಾಕಿದ್ರಲ್ಲ, ಸ್ಯಾರೀಸ್ ಇದೆ ಅಂತ ಹೇಳಿದ್ರಲ್ಲಿ ತೋರಿಸಿ ಅದನ್ನ.
ಕಾವ್ಯ ವೇರ್ ಮಾಡಿದ್ರಲ್ಲ, ಅದೇ ಸೇಮ್ ಡ್ರೆಸ್. ಓಕೆ, ಸ್ಯಾರೀಸಲ್ಲೂ ತುಂಬಾ ಕಲೆಕ್ಷನ್ಸ್ ಇದೆ.
ಓಕೆ.
ನಮ್ದೇನ್ ಕಾನ್ಸೆಪ್ಟ್ ಅಂದ್ರೆ ನಾವು ಸಿಲ್ಕ್ ಮತ್ತೆ ರೇಷ್ಮೆ ಅಂತ ಹೋಗಲ್ಲ.
ಹ್ಮ್ ಹ್ಮ್
ಸೊ ನಮ್ಗೆ ಎಲ್ಲಾರ್ಗು ಡೈಲಿ ವೇರ್ ಮಾಡೋದು, ಆಫೀಸ್ ವೇರ್ ಮಾಡೋದು, ಸೊ ಆ ಥರ ಡಿಫ್ರೆಂಟ್ ಆಗಿರ್ಬೇಕು.
ಹ್ಮ್
ಅಂಡ್ ಕಾಟನ್ನು ಮತ್ತೆ ಟೀಚರ್ಸ್ಗೆಲ್ಲ ತುಂಬಾ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಆ ಥರದ್ದೇ ಸೆಲೆಕ್ಟ್ ಮಾಡಿದ್ದೀವಿ.
ಓಕೆ. ವಾವ್ ಸ್ನೇಹಿತರೆ ನೋಡಿ ಸ್ನೇಹಿತರೆ, ಸಕ್ಕತ್ತಾಗಿದೆ ಸ್ನೇಹಿತರೆ ಇದೊಂದು ಸೀರೆ.
ಕಲರ್ ಇದೆ ಇದರಲ್ಲಿ.
ಇವಾಗ ಡ್ರೆಸ್ ಬಿಟ್ಟು ಸೀರೆ ತಗೋಬೇಕು ನಾನು.
ಹಾ,
ವಾವ್, ಸಕ್ಕತ್ತಾಗಿದೆ ಸ್ನೇಹಿತರೆ ಇದು.
ಪ್ರೈಸು ಅಷ್ಟೇ.
ಹಾ,
ಸ್ಯಾರಿದು ಪ್ರೈಸ್ ನೋಡಿ, ಜಸ್ಟ್ 1399.
ಹೌದಾ? ಓಕೆ. ಪ್ರಿಂಟ್ ಅಂತೂ ಸೂಪರ್ ಆಗಿದೆ. ಬ್ಲೌಸ್ ಎಲ್ಲ ಯಾವ ತರ ಬರುತ್ತೆ ಇದು? ಈ ತರನಾ?
ಹಾ, ಪ್ಯೂರ್ ಕಾಟನ್ ಅದು.
ಓಕೆ.
ಇದನ್ನು ವೇರ್ ಮಾಡಿರೋದು ಒಂದು ಫೋಟೋ ಇದೆ.
ಓಕೆ ಓಕೆ.
ಸೊ ತುಂಬಾ ಚೆನ್ನಾಗಿದೆ, ಅಷ್ಟು ಕಂಫರ್ಟ್ ಆಗಿದೆ. ಟೀಚರ್ ಒಂದು ತಗೊಂಡು ಹೋಗಿದ್ದಾರೆ.
ವಾವ್, ಏನ್ ರೇಟ್ ಇದು?
1500, pure cotton.
1500. Pin ಮಾಡಿ ಉಟ್ರೆ ಚೆನ್ನಾಗಿರುತ್ತಾ ಅಥವಾ ಸಿಂಗಲ್ ಪಿನ್?
ಹಾ, ಪಿನ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
Because ಇವಾಗ ಕೆಲವೊಬ್ರು ಡಾಕ್ಟರ್ಸ್ ಎಲ್ಲ ವೇರ್ ಮಾಡುವಾಗ ಅವ್ರು ಪಿನ್ನೇ ಮಾಡೋದಲ್ಲ. ಸೊ ಹಾಗಾಗಿ ಅಷ್ಟು ಚೆನ್ನಾಗಿದೆ ಅದು.
ಓಕೆ. ತುಂಬಾ ಜನ ಈ ತರ ಸ್ಯಾರೀಸ್ ಹುಡುಕ್ತಾರೆ. ಬಾರ್ಡರ್ನು ಮತ್ತೆ ಚಿಕ್ಕದಾಗಿದೆ ನೋಡಿ, ಈ ಹೈಟ್ ಎಲ್ಲ ಕಮ್ಮಿ ಇರೋ ನಮ್ಮಂತರಿಗೆಲ್ಲ ಚೆನ್ನಾಗಿರುತ್ತೆ.
ಪ್ರಿಂಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ಓಕೆ
ಕ್ವಾಲಿಟಿನೂ ಅಷ್ಟೇ, ಸ್ಯಾರಿದು ಅಷ್ಟೇನೆ. ತುಂಬಾ ಪ್ರೀಮಿಯಂ ಅಂತ ಹೇಳಲ್ಲ, ಬಟ್ ಇರೋದ್ರಲ್ಲಿ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಬಟ್ಟೆ.
ಓಕೆ, ಸಕ್ಕತ್ತಾಗಿದೆ ಸ್ನೇಹಿತರೆ.
ಇದರಲ್ಲಿ ಫ್ಲವರ್ಸ್ ಪ್ರಿಂಟ್ ಒಂದು ಬೇರೆ ಬೇರೆ ಕಲರ್ಸ್ ಇದೆ.
ಓಕೆ.
ನೀವು ಯಾವ ಸೀರೆ ನೋಡಿ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳೋದೆಲ್ಲ ಅಷ್ಟು ಚೆನ್ನಾಗಿದೆ.
ಹ್ಮ್ ಓಕೆ.
ಇದು ಪ್ರಿಂಟ್ ನೋಡಿ ಹೇಗಿದೆ ಅಂತ ಇಲ್ಲಿ ಫೋಟೋದಲ್ಲಿ ನೋಡಿ, ಈ ತರ ಬರುತ್ತೆ.
ಹ್ಮ್ ಓಕೆ. ಸಿಂಗಲ್ ಪಿನ್ ಮಾಡಿ ಉಡ್ಬೋದಲ್ಲ?
ಇದರಲ್ಲಿ ಕಲರ್ಸ್ ಇದೆ. ಇದು ನೋಡಿ, ಹಾ, ಶಿಫಾನನೇ ಕಲರ್ಸ್ ಇದಾವೆ.
ಸಿಫಾನಾ? ಹಾ, ಫಸ್ಟ್ ತೋರ್ಸಿದ್ರಲ್ವ.
ಫಸ್ಟ್ ನಿಮ್ಗೆ ಇಷ್ಟ ಆಯ್ತಲ್ಲ, ಅದರಲ್ಲಿ ಕಲರು
ಓಕೆ, ಇದಂತೂ ಸಕ್ಕತ್ತಾಗಿದೆ ಪ್ರಿಂಟ್.
light onion colour ಇದು.
onion colour ಅಲ್ಲ, ಈರುಳ್ಳಿ ಸಿಪ್ಪೆ ಕಲರ್ ಸ್ನೇಹಿತರೆ.
ಹೌದು, ಈರುಳ್ಳಿ ಸಿಪ್ಪೆ ನಮ್ಮ ಕನ್ನಡದಲ್ಲಿ.
ಓಕೆ, ಎಲ್ಲ ಪಿನ್ ಮಾಡಿಬಿಟ್ರೆ ಸಕ್ಕತ್ತಾಗಿ ಬರುತ್ತಲ್ಲ ಸೀರೆ.
ಹಾ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಓಕೆ, ಇದೆಲ್ಲ ಏನ್ ರೇಟು ನೋಡಿ?
ಎಲ್ಲ 16 ಹಂಗೆ. ಹಾ, ಕಾಟನ್ ಅಲ್ಲಿ ಬರುತ್ತೆ.
16 ರೇಂಜಾ?
ಅಂಡ್ ಇದು ಅಷ್ಟೇನೆ, ಇದೆಲ್ಲ 1200 ಆ ರೇಂಜಲ್ಲಿ ಇದೆ.
ಓಕೆ ಓಕೆ ಓಕೆ.
ಇದು ತುಂಬಾ ಚೆನ್ನಾಗಿದೆ ನೋಡಿ ಪ್ರಿಂಟು, ಎಷ್ಟು ಚೆನ್ನಾಗಿದೆ.
ಹ್ಮ್ ಇದು ಸಕ್ಕತ್ತಾಗಿದೆ ಸ್ನೇಹಿತರೆ.
ಕಾಟನ್ ಪ್ಯೂರ್
ಫೋಟೋ ನೋಡಿ ಉಟ್ರೆ ಈ ತರ ಕಾಣುತ್ತೆ. ಲುಕ್ಸ್ ಲೈಕ್ ಫುಲ್ ಸಾಫ್ಟ್, ಹೌದಲ್ಲ?
ತರ. ಹಾ, ಏನು ಹೌದು, ಶಿಫಾನ್ ಮೀನ್ಸ್ ಪ್ಯೂರ್ ಶಿಫಾನ್ ತರಾನೇ ಇದೆ.
ನಾನು ಜಾಸ್ತಿ ಸ್ವಲ್ಪ ಇದೇ ತರ ಸೀರೆ ಚಾಯ್ಸ್ ಮಾಡ್ಕೊಂತೀನಿ.
ಹೌದಾ?
ಸ್ಮೂತ್ನೆಸ್ ಇರ್ಬೇಕು ನನಗೆ ಉಟ್ರೆ.
ತಗೊಂಡ್ ವೇರ್ ಮಾಡಿ ನೋಡಿ.
ಏನಿದೆ ಇದು ಪ್ರೈಸ್ ರೇಟು?
ಪ್ರೈಸ್ 3.
13ನಾ? ಓಕೆ ಓಕೆ.
ಇದರಲ್ಲೇ ಕಲರ್ಸ್ 13 1300 ರೇಂಜ್ ಎಲ್ಲ ತುಂಬಾ ಸಾಫ್ಟ್ ಇದೆ.
ಹ್ಮ್ ಹ್ಮ್ ಇದರಲ್ಲಿ ಎರಡು ಕಲರ್ಸ್ ಇದೆ.
ಹಾ, ಇಲ್ಲ ತುಂಬಾ ಇದೆ ಕಲರ್ಸ್.
ಹೌದಾ? ಓಕೆ ಓಕೆ ಓಕೆ.
ಹಾ, ಕಲರ್ಸ್ ಇದೆ ನಮ್ಮ ಹತ್ರ.
ಸೀರೆನ ನೀಟಾಗಿ ಉಟ್ರೆ ಎಂಥವ್ರಿಗೂ ಚೆನ್ನಾಗಿ ಕಾಣುತ್ತೆ ಸೀರೆ ಅಂತೂ.
ಚೆನ್ನಾಗಿ ಯಾವ ಸೀರೆನಾದ್ರೂ ಆದ್ರೂ ಅಷ್ಟೇ, ಎಂತವ್ರಿಗಾದ್ರೂ ಅಷ್ಟೇ.
ಯಾರಿಗೂ ಚೆನ್ನಾಗಿ ಕಾಣಲ್ಲ ಅಂತ ಹೇಳಂಗೇ ಇಲ್ಲ. ಹೆಣ್ಮಕ್ಳಿಗೆ ಸೀರೆನೇ ಲಕ್ಷಣ.
ಹಾ,
ಏನಂತೀರ ಸ್ನೇಹಿತರೆ? ಇಷ್ಟ ಆಯ್ತೈತೆ ನನ್ಗೆ. ಏನ್ ಲೋಗೋ ಅದು? ಡಬಲ್ ಕೆ ಇದೆಯಲ್ಲ?
ಆಕ್ಚುಲಿ ಇದು ಸೊ ನಿಮಗೆ ಮೇ ಬಿ ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಗೊತ್ತಾಗಿರುತ್ತೆ, ನಂದು ನನ್ನ ಫ್ರೆಂಡ್ ನೇಮ್ ಇದು ಕಾವ್ಯ ಕೃತಿ.
ಓಕೆ ಓಕೆ ಓಕೆ. ಟ್ರಯಲ್ ನೋಡೋಕೆ ಅವಕಾಶ ಇದೆಯಾ?
ಹೌದು, ಟ್ರಯಲ್ ರೂಮ್ ಕೂಡ ಇದೆ. ಅವ್ರು ಇಲ್ಲೇ ಬಂದು ವೇರ್ ಮಾಡಿ ನೋಡಿ ಸೈಜ್ ಕರೆಕ್ಟ್ ಆಗಿದೆಯಲ್ವಾ ಅಂತ ಚೆಕ್ ಮಾಡ್ಕೊಂಡು ಹೋಗ್ಬೋದು.
ಓಕೆ,
ಟ್ರಯಲ್ ರೂಮ್ ಕೂಡ ದೊಡ್ಡದಾಗೆ ಇದೆ.
ಹೌದಾ? ಓಕೆ, ತೋರಿಸಿ. ಓಕೆ, ಫುಲ್ ಸೇಫ್ ಇದೆ ಅಲ್ಲ? ಓಕೆ ಸ್ನೇಹಿತರೆ, ಇನ್ನೊಂದೇನು ಅಂತ ಅಂದರೆ ಬ್ರೇಸ್ಲೈಟ್ ಡಿಸೈನ್ ತೋರಿಸ್ತೀವಿ, ಅವ್ರ ಫ್ರೆಂಡ್ ಅಲ್ವಾ, ಸೊ ಹಂಗಾಗಿ ತೋರ್ಸೋಣ ಅಂದ್ಬಿಟ್ಟು. ಹೇಳಿ ನಿಮ್ದು ಎಕ್ಸ್ಪ್ಲೈನ್ ಮಾಡಿ ಹೇಗಿದೆ ಅಂತ, ಆಮೇಲೆ ನಾನು ಮಾಡ್ತೀನಿ.
ಆಕ್ಚುಲಿ ನನಗೆ ಗೋಲ್ಡ್ ಅಂದ್ರೆ ಸ್ವಲ್ಪ ಕಡಿಮೆನೆ ನನಗೆ.
ಓಕೆ, ಹತ್ರ ತೋರಿಸಿ.
ಹಾ, ಸೊ ಗೋಲ್ಡ್ ಮೇಲೆ ನನ್ಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ.
ಹಾಂ
ಬಟ್ ಇದೊಂದು ಬ್ರೇಸ್ಲೆಟ್ ಮಾತ್ರ ನಾನು ಯಾವಾಗಲೂ ಡೈಲಿ ವೇರ್ ಮಾಡ್ತೀನಿ.
ಓಕೆ, ನಮ್ಮ ಸಿಕ್ದಾಗೆಲ್ಲ ಹಾಕಿರ್ತಾರೆ.
ಕರಿಮಣಿದು ತುಂಬಾ ಚೆನ್ನಾಗಿ, ತುಂಬಾ ಜನ ಕೇಳ್ತಾರೆ. ಹೌದು, ತುಂಬಾ ಜನ ಕೇಳ್ತಾರೆ. ನನ್ನ ಹತ್ರ ಫೋಟೋನು ತಗೊಂತಾರೆ ತುಂಬಾ ಜನ.
ಓಕೆ
ಫಸ್ಟ್ ನನ್ನ ಹತ್ರ ಇದೇ ಸೇಮ್ ಡಿಸೈನ್ ಅಲ್ಲಿ ಚಿಕ್ಕದಿತ್ತು, ಲೈಕ್ ಒಂದು 8 ಗ್ರಾಮ್ಸ್ ಅಲ್ಲಿ ಇತ್ತು.
ಓಕೆ.
ಇವಾಗ ನಾನು ಅದನ್ನ ಸ್ವಲ್ಪ ಗಟ್ಟಿ ಡೈಲಿ ಯೂಸ್ ಮಾಡ್ತೀನಲ್ಲ, ಗಟ್ಟಿ ಇರ್ಲಿ ಅಂತ ಹೇಳ್ಬಿಟ್ಟು ಮತ್ತೆ ಎಗೇನ್ ಮಾಡಿಸ್ಕೊಂಡಿದ್ದೀನಿ.
ಹ್ಮ್ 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 11 ಇದೆಯಾ ಇವಾಗ?
ಇವಾಗ 11.5 ಗ್ರಾಮ್ಸ್ ಇದೆ.
ಓಕೆ,
ಡೈಲಿ ಯೂಸ್ ಮಾಡ್ತೀನಿ, ಲೈಕ್ ತುಂಬಾ ಅಟ್ರಾಕ್ಟ್ ಆಗಿ ಕಾಣುತ್ತೆ. ಬೇರೆದು ಇದನ್ನೇ ಬೇಡ ನನಗೆ, ಫಂಕ್ಷನ್ಗೆ ಹೋದ್ರೆ ಸ್ಯಾರಿ ಉಟ್ರು ಇದೊಂದೇ ಸಾಕು ಅಂತ.
ಹೌದೌದು, ಒಂದು ದೃಷ್ಟಿ ಆಗಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ವಾ?
ಹೌದು, ಅದೇ ಕಾನ್ಸೆಪ್ಟ್ ಅಲ್ಲಿ ಚೆನ್ನಾಗಿದೆ. ಎಲ್ಲರೂ ಕೇಳ್ತಾರೆ ಚೆನ್ನಾಗಿದೆ ಬ್ರೇಸ್ಲೆಟ್ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಇದು ಒಂದು 5 ಗ್ರಾಮ್ಸ್ ಇದೆ.
ನಿಮ್ದು ಎಷ್ಟು ಗ್ರಾಮ್ ಇದೆ ಇದು ತ್ರಿವೇಣಿ ಅವರೇ? ನಿಮ್ದು ಚೆನ್ನಾಗಿದೆ. ಓಕೆ.
ನಾನೊಂದು 6 ಮಂತ್ಸ್ ಆಯ್ತು ಇದು ಮಾಡಿ.
ಹ್ಮ್
ಇದಕ್ಕಿಂತ ಮುಂಚೆ ನಾನು ಪ್ಲೈನ್ ಬೀಡ್ಸ್ ಬರುತ್ತೆ ನೋಡಿ, ಗೋಲ್ಡ್, ಅದು ಮತ್ತೆ ಕರಿಮಣಿನ ಹಾಕ್ಬಿಟ್ಟು ಹಂಗೇನೆ ಸುಮಾರು 1.5 ಗ್ರಾಮ್ಸ್ ಏನೋ ಗುಂಡಿತ್ತು.
ಹ್ಮ್ ಹ್ಮ್ ಓಕೆ.
ಅದ್ರ ಜೊತೆಗೆ ಒಂದು ಇದು ಏನು ಉಕ್ಕು ಬರುತ್ತೆ, ಅದನ್ನ ಮಾಡಿಸ್ಬಿಟ್ಟು ನಾನೇ SRS ಅಲ್ಲಿ ಪಕ್ಕ ಇದೆಲ್ಲ ಕೆಲಸ ಮಾಡೋರು ಕೂತಿರ್ತಾರೆ ನೋಡಿ, ಅವ್ರ ಹತ್ರ ಮಾಡಿಸಿದ್ದೆ ನಾನು.
ಹಾ, ಓಕೆ. ಹ್ಮ್ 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 ಮಾಡಿಸ್ಕೊಂಡಿದ್ರಿ.
ಅದನ್ನೇ ಯೂಸ್ ಮಾಡಿದ್ದೀನಿ ಒಂದು 4-5 ವರ್ಷ.
ಓಕೆ,
ಸೊ ಇದನ್ನ ಒಂದ್ ಮಾಡ್ಸೋಣ ಅಂದ್ಬಿಟ್ಟು ನಂದು ಇದು ಕರಿಮಣಿ ಚೈನ್ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಇದನ್ನ ಮಾಡ್ಸಿ.
ಚೈನಿಗೆ ಮ್ಯಾಚ್ ಆಗತ್ತೆ, ಸೆಟ್ ಆಗತ್ತೆ ಅಂತ. ಓಕೆ.
ಚೆನ್ನಾಗಿದೆ ಅಲ್ಲ?
ಬಟ್ ಹೆಣ್ಮಕ್ಳಿಗೆ ಕರಿಮಣಿ ಚೈನ್ ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ತುಂಬಾ. ಅಂದ್ರೆ ಲೈಕ್ ಎಲ್ಲ ಡ್ರೆಸ್ಗೂ ಟ್ರೆಡಿಷನಲ್ ವೆಸ್ಟರ್ನ್ ಎಲ್ಲದಕ್ಕೂ ಸೂಟ್ ಆಗುತ್ತೆ.
ಮಾಡಿಸ್ಕೊಳ್ಳಿ ಸ್ನೇಹಿತರೆ, ಇಷ್ಟ ಇದ್ರೆ. ಹೌದೌದು, ಇದೊಂದು ಟ್ರೆಂಡ್ ಆಗ್ತಾ ಇದೆ ಇವಾಗ.
ಹೌದು,
ಸೊ ಇಷ್ಟ ಆಗೋಂಥವ್ರಿಗೆ ಆಗ್ಬೋದು ಅಂದ್ಬಿಟ್ಟು ನನ್ಗೆ ಅವ್ರದ್ದು ಬಂದಾಗೆಲ್ಲ ಕೇಳ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ಮುಟ್ತಾ ಇರ್ತೀನಿ. ಸೊ ನಿಮ್ಗೂ ಯೂಸ್ ಆಗ್ಬೋದು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಳಗಡೆ ಏನ್ ಯೂಸ್ ಮಾಡಿದಾರಲ್ಲ ಅದು ಕರಿಮಣಿ.
ಕ್ಯಾಪ್ ಹಾಕಿದ್ದಾರೆ.
ಕರಿಮಣಿನೇ, ಕರಿಮಣಿ ಸ್ವಲ್ಪ ದೊಡ್ಡ ಸೈಜೇ ಇದೆ, ನೀವು ನೋಡ್ಬೋದು. ಕ್ಯಾಪ್ ಡಿಸೈನ್ ಅಲ್ಲಿ ಬಂದಿದೆ, ಮತ್ತೆ ಕೊಂಡಿ ಒಳಗಡೆ ಈ ರೀತಿ ಎಣ್ಕೊಂಡು ಹೋಗಿರೋದು. ಮಾಡಿಸ್ಕೊಬೋದು. ಯಾವ ಶಾಪಲ್ಲಿ ಮಾಡಿರೋದು ಅದನ್ನು ಹೇಳ್ಬಿಡಿ.
ರಮ್ಯಾ ಜುವೆಲ್ಸ್ ಅಲ್ಲಿ ಮಾಡಿಸ್ಕೊಂಡಿದ್ದೆ. ಫಸ್ಟ್ ನಾನು ತಗೊಂಡಾಗ ಬೇರೆ ಶಾಪಲ್ಲಿ ತಗೊಂಡಿದ್ದೆ.
ಹಾಸನಲ್ಲಿನ? ಓಕೆ,
ಅಂಡ್ ಇವಾಗ ಮತ್ತೆ ನಾನು ಮಾಡಿಸ್ಕೋಬೇಕಾದ್ರೆ ರಮ್ಯಾ ಜುವೆಲ್ಸ್ ಗಾಂಧಿ ಬಜಾರ್ ರೋಡ್ ಹಾಸನಲ್ಲಿ ಮಾಡಿಸ್ಕೊಂಡಿದ್ದು.
ಹೌದು, ನಂದು SRS friends.
Actually Triveni ಅವ್ರು ನನಗೆ ಫ್ರೆಂಡ್ ಆಗಿದ್ದೆ. ಅವ್ರದ್ದು ವಿಡಿಯೋ ನೋಡಿ ನಾನು ಫ್ರೆಂಡ್. ಆಕ್ಚುಲಿ ಅವ್ರ ಜೊತೆ ನಾನು ಫಸ್ಟ್ ಟೈಮ್ ಮಾತಾಡೋಗ್ಲೇ ತುಂಬಾ ಹೊತ್ತು ಮಾತಾಡಿದೀವಿ ಇಬ್ರು, ಫ್ರೆಂಡ್ಸ್ ತರ, ಎಷ್ಟೋ ವರ್ಷದ ಫ್ರೆಂಡ್ಸ್ ತರ ಮಾತಾಡಿದೀವಿ.
ಹೌದು.
ರೀಸನ್ ಅಷ್ಟೇನೆ, ಅವರು ತುಂಬಾ ಚೆನ್ನಾಗಿ ಕಂಟೆಂಟ್ ಕೊಡ್ತಾರೆ. ಸೊ ನಮ್ಮ ಹಾಸನ್ನ ಮೇ ಬಿ ಹಾಸನಲ್ಲಿ ಏನೇನೆಲ್ಲ ಫೇಮಸ್ ಟೆಂಪಲ್ಸ್ ಇದೆ ಅಂಡ್ ಅದಕ್ಕೆಲ್ಲ ವಿಸಿಟ್ ಮಾಡಿ ಅದ್ರದ್ದು ಏನೇನ್ ಮಹತ್ವಗಳಿದೆ ಅದೆಲ್ಲ ನೀಟಾಗಿ ತುಂಬಾ ಚೆನ್ನಾಗಿ ಹೇಳ್ತಾರೆ. ಸೊ ಅದರಿಂದ ನಾನು ಒಂದ್ಸತಿ ಕಾಲ್ ಮಾಡಿ ಅವ್ರ ಹತ್ರ ಮಾತಾಡಿದೆ, ನೀವು ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡ್ತೀರಾ ಅಂತ ಹೇಳ್ಬಿಟ್ಟು.
ಸೊ ಅವಾಗಿಂದ ಫ್ರೆಂಡ್ಸ್ ನಾವು.
ರಿಯಲ್ ಹೌದು, ಅವಾಗಿಂದ ನಾವು ಫ್ರೆಂಡ್ಸ್ ಆಗಿರೋದು.
ಹೌದು.
ಅಂಡ್ ಇವಾಗಷ್ಟೇ ನಮ್ಮ ಶಾಪಿಗೆ ಬನ್ನಿ ಅಂತಾನೆ ನಾನು ಕರೆದಿದ್ದು. ಅಂಡ್ ಅವರು ಬಂದ್ಮೇಲೆ ವಿಡಿಯೋ ಮಾಡೋಣ ಅಂತ ಹೇಳಿದ್ರು, ನಾನು ಒಪ್ಕೊಂಡಿದ್ದೀನಿ.
ಹ್ಮ್
ಅಂಡ್ ನಿಮ್ಗೆ ಯಾರಿಗೆಲ್ಲ ವಿಡಿಯೋ ಬೇಕಂತ ಅನ್ಸುತ್ತೆ, ಡೆಫಿನೆಟ್ಲಿ ಅವ್ರು ರಿಯಲ್ ಆಗಿ ಏನ್ ಇರತ್ತೆ ಅದನ್ನ ಹೇಳ್ತಾರೆ. ಫ್ರೆಂಡ್ ಅಂತ ಹೇಳಿ ಏನು ಎಕ್ಸ್ಟ್ರಾ ಸೇರ್ಸ್ಕೊಂಡೆಲ್ಲ ಏನು ಹೇಳಲ್ಲ, ರಿಯಾಲಿಟಿನ ಹೇಳಿದ್ದಾರೆ.
ಹ್ಮ್
ಅಂಡ್ ಇನ್ನೊಂದು ಅವ್ರದ್ದು ಮೇನ್ ಥಿಂಗ್ ಏನಂದ್ರೆ, ಅವರು ಯಾರಿಗಾದ್ರೂ ಇವಾಗ ಶಾಪ್ಸ್ ಇದ್ರೆ, ಸೊ ನಿಮ್ದು ಏನಾದ್ರೂ ಒಂದು ಥಿಂಗ್ಸ್ ನ ನೀವು ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಮಾಡಬೇಕು, ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡೋಕೆ ಫೋಟೋ ಶೂಟ್ಸ್ ಮಾಡ್ಬೇಕಂದ್ರೆ ಅದನ್ನು ಕೂಡ ಅವ್ರು ಮಾಡ್ಕೊಡ್ತಾರೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಕೋಬಹುದು. ಈಗ ಒಂದು ಡ್ರೆಸ್ ಫೋಟೋ ಹಾಕ್ಬೇಕು ನಾವು ವೆಬ್ಸೈಟ್ಗೆ ಅಂದ್ರೆ, ಸೊ ನಾವು ತೆಗೆದ್ರೆ ಅದು ಪ್ರೊಫೆಷನಲ್ ಆಗಿರಲ್ಲ. ಸೊ ಪ್ರೊಫೆಷನಲ್ ಆಗಿ ಫೋಟೋ ಬೇಕಂದ್ರೆ ತ್ರಿವೇಣಿ ಅವ್ರು ಮಾಡ್ಕೊಡ್ತಾರೆ. ಅದು ನನಗೆ ಇವಾಗ ರೀಸೆಂಟ್ ಆಗಿ ಹೇಳಿದ್ರು.
ಹಾ ಹ್ಮ್
ಸೊ ನಾವು ನಮ್ದು ವೆಬ್ಸೈಟ್ಗೆ ಅವ್ರ ಕೈಯಿಂದಾನೆ ಫೋಟೋ ಶೂಟ್ ಮಾಡಿ ಹಾಕ್ಸೋಣ ಅಂತ ಅನ್ಕೊಂಡಿದೀವಿ.
ಓಕೆ, DSLR ಎಲ್ಲ ಇರೋದ್ರಿಂದ ಸೊ ಅದನ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು.
ಹಾ, ಹೌದು.
ಓಕೆ, ಹೌದು.
ಈಗ ನಾವು ಮೊಬೈಲ್ ಅಲ್ಲಿ ತೆಗೆದು ಹಾಕಿದ್ರೆ ಅದು ಅಷ್ಟು ಎಫೆಕ್ಟಿವ್ ಆಗಿರಲ್ಲ ಅಲ್ಲ.
ಮೊಬೈಲಲ್ಲೂ ತೆಗಿಯೋಕ್ಕಾಗಲ್ಲ ಅಂತಲ್ಲ, ತೆಗಿಬೋದು. ಪ್ರಾಪರ್ ಆಗಿ ಲೈಟಿಂಗ್ಸ್ ಇರಬೇಕು ಮೇಯ್ನು ಫೋಟೋಗ್ರಫಿಗೆ, ಅದೇ ಇಂಪಾರ್ಟೆಂಟ್ ಆಗೋದು.
ಹೌದು. ಹೌದು.
ಸೊ ಲೈಟಿಂಗ್ಸು ಅದು ಒಂದು ಫ್ರೇಮು.
ಈಗ ನಾವು ಮೊಬೈಲ್ ಅಲ್ಲಿ ತೆಗ್ದಾಗ ಇರೋದೇ ಒಂದ್ ಕಲರ್, ಅಲ್ಲೇ ಒಂದ್ ಕಲರ್ ಕಾಣಿಸುತ್ತೆ. ಸೊ ಅದು ಆಗ್ಬಾರ್ದು ಅಂದ್ರೆ ಫೋಟೋ ಶೂಟ್ ಮಾಡಿಸ್ಬೇಕು.
ಹೌದು, ಕ್ಯಾಮ್ರಾ, ಹೌದು.
ಕ್ಯಾಮ್ರಾದಲ್ಲಿ ಅದು ರಿಯಲ್ ಆಗಿ ಯಾವ ಕಲರ್ ಇದೆ ಅದೇ ಕಾಣಿಸುತ್ತೆ.
ಓಕೆ
ಸೊ ಈಗ ಮಸ್ಟರ್ಡ್ ಎಲ್ಲೋ ಇದ್ರೆ ಮಸ್ಟರ್ಡ್ ಎಲ್ಲೋನೇ ಕಾಣಿಸ್ಬೇಕು, ಅದು ಲೈಟ್ ಲೆಮನ್ ಎಲ್ಲೋ ತರ ಕಾಣಿಸ್ಬಾರ್ದು.
ಓಕೆ, ಇನ್ನೊಂದಿನ ಬಂದು ಮಾಡ್ಕೊಡ್ತೀನಿ ಬಿಡಿ ನಿಮಗೆ.
ಸೊ ಹಾ, thank you.
ಈ ಒಂದು ಡ್ರೆಸ್ಸು ನೋಡಿ ನನಗೆ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಸೊ ಇದನ್ನು ನಾನು ಚಾಯ್ಸ್ ಮಾಡಿದ್ದೀನಿ. ವೇಲ್ ಕೂಡ ನೋಡ್ಬೋದು ಎಷ್ಟು ಲಾಂಗ್ ಇದೆ ಅಂತ, ಸೂಟಬಲ್ ಅನಿಸ್ತಿದೆ. ಮತ್ತೆ ಸಣ್ಣ ಪ್ರಿಂಟಲ್ಲೆಲ್ಲ ವರ್ಕ್ ಇರೋದನ್ನ ನೋಡ್ಬೋದು. ನಾನು ಇನ್ನೊಂದಿನ ಯಾವ್ದಾದ್ರು ಫಂಕ್ಷನ್ಸ್ಗೋ ಅಥವಾ ಯಾವ್ದಾದ್ರು ಶೂಟಿಂಗಿಗೆ ಹಾಕೊಂಡು ಹೋದ್ರೆ ಅಥವಾ Instagram ಈ ಡ್ರೆಸ್ದೇ ಒಂದು ಫೋಟೋ ಶೂಟ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡ್ಬೋದು ನೀವು, ಈ ರೀತಿ ಇದೆ ಸ್ನೇಹಿತರೆ. ಇದೊಂದು ಪರ್ಚೇಸ್ ಮಾಡಿದ್ದೀನಿ.
MRP ಬಂದ್ಬಿಟ್ಟು 3960 ಇದೆ. So after discount 3300.
ನನಗೆ ನೋಡಿ, ನನ್ನ ಫ್ರೆಂಡ್ ಅಂದ್ಬಿಟ್ಟು ಬಿಡ್ತಾ ಇಲ್ಲ ಅವರು.
So friend family ಎಲ್ಲರಿಗೂ ನಾವು ಒಂದೇ ತರನೇ ಕೊಡ್ತಾ ಇದೀವಿ.
ಒಂದೇ rate. Okay
ಅದೇ ಹೇಳ್ದಂಗೆ ಆಸ್ ಯೂಶುವಲ್ ನಾನು ಹೇಳಿದ್ನಲ್ಲ, ನಮ್ಮ ಅಂಗಡಿಗೆ ಬಂದಾಗ ಕಸ್ಟಮರ್ಸ್ಗೆ ಡೆಫಿನೆಟ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತೀವಿ, ನಿಮ್ಗೆ ಎಕ್ಸ್ಟ್ರಾ 5% ಕೊಡ್ತೀವಿ.
okay okay, thank you Krithika. ಇದೇ ತಗೋತಾ ಇದ್ದೀನಿ. ಓಕೆ, ಒಂದು ಸ್ಯಾರಿ ಮತ್ತು ಒಂದು ಡ್ರೆಸ್ಸನ್ನು ಪರ್ಚೇಸ್ ಮಾಡಿದ್ದೀನಿ. ಸೊ ನೋಡ್ತಿರ್ಬೋದು, ನೀವು ಕೂಡ ಬಂದು ತೊಗೊಬೋದು. ಕಲೆಕ್ಷನ್ಸ್ ಅಂತೂ ಸೂಪರ್ ಇದೆ ಸ್ನೇಹಿತರೆ. ಸೊ ಸ್ನೇಹಿತರೆ, ಬಿಲ್ ನೋಡ್ಬೋದು ಇಷ್ಟ ಆಗಿದೆ. ಸೊ ಪರ್ಚೇಸೇ, ನೀವೇನು ಪ್ರಮೋಷನ್ ವಿಡಿಯೋ ಅಂತ ಅನ್ಕೋಬೇಡಿ, ನಾನು ಫ್ರೆಂಡ್ ಶಾಪ್ ಅಲ್ವಾ, ಹಾಗಾಗಿ ಬಂದು ಪರ್ಚೇಸ್ ಮಾಡಿರೋದು. ಏನು ಕಾಸಿಗೆ ತಕ್ಕ ಕಜಾಯ ಅನ್ನೋಂಗೆ ರೇಟಿಗೆ ತಕ್ಕನಂಗೆ ಬಟ್ಟೆ ಕ್ವಾಲಿಟಿನೂ ಸಹ ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ.
ತ್ರಿವೇಣಿ ಅವರೇ, ಇದು ನಮ್ ಗ್ಯಾಂಗ್, ಯಾವಾಗ್ಲೂ ಅಂಗಡಿಲಿ ಇರೋ ಗ್ಯಾಂಗ್ ಇದು.
ಓಕೆ, ಏನು ಹೆಸರು?
ಇದು ಪುಟ್ಟ cherry.
Cherry, Cherry, cherry cherry cherry.
cherry ಅಂತನಾ, ಸಿರಿ ಅಂತನಾ?
Cherry
okay, ಇವ್ರು ನಿಮ್ಮ ಮಗಳು ನೇಮ್ ಅವಾಗಲೇ ಹೇಳಿದ್ರಲ್ವಾ?
ಪಿಂಕು ಬಂದು
ಹ್ಮ್, ಹೌದಾ?
ಇದು ಚಿಟ್ಟೆ.
ಚಿಟ್ಟೆ ಬಂದು
ಸ್ಕೂಲ್ ಮುಗಿಸ್ಕೊಂಡ್ ಬಂದಿದ್ರೆ ಕಳಿಸ್ತಿದ್ದೀರಾ ನೀವು?
ಸ್ಕೂಲಿಗೆ.
ನೀನು ಯಾವ ಸ್ಕೂಲಿಗೆ ಹೋಗಿ ಬಂದೆ
Tom and Jerry school.
Baby?
ಸ್ಮೈಲ್ ನೋಡಿ ಎಷ್ಟು ಚೆನ್ನಾಗಿ ಕೊಡ್ತಿದ್ದಾಳೆ.
ಹೋಗು ಒಂದ್ಸತಿ ಹಾಸನ್ ದೋಸೆಗೆ ಹೋಗು ಮಗಳೇ, ಹೋಗು.
ಬಾ ಬಾ, ಖುಷಿ ಆಯ್ತು ನೋಡಿ.
ಸೊ ಫೈನಲ್ ಆಗಿ ಏನೂ ಇಲ್ಲ, ನಮ್ಮ ಶಾಪ್ಗೆ ಎಲ್ರೂ ಅವರ ಪರ್ಸ್ನಲಿ ಬಂದು ವಿಸಿಟ್ ಮಾಡಿ. ಸೊ ವಿಡಿಯೋ ನೋಡಿ ಏನು ಜಡ್ಜ್ ಮಾಡೋಕ್ಕಾಗಲ್ಲ. ಸೊ ವಿಸಿಟ್ ಮಾಡಿ ಅವರು ಕ್ಲಾತ್ ಹೇಗಿದೆ, ಸೊ ಹೆಂಗೆ ಅವ್ರಿಗೆ ಕಂಫರ್ಟ್ ಆಗುತ್ತೆ ಅಂಡ್ ನಮ್ದು ಸರ್ವಿಸ್ ಹೇಗಿದೆ, ಅವ್ರು ಬಂದುನೇ ನೋಡ್ಕೊಂಡು ಹೋಗ್ಬೋದು.
ಓಕೆ. ಸೊ ಆಮೇಲೆ ಪರ್ಚೇಸ್ ಮಾಡ್ಬೋದು.
ಸೊ ರಿಕ್ವೆಸ್ಟ್ Is ಬಂದು ನೋಡಿ ಸಪೋರ್ಟ್ ಮಾಡಿ.
ಓಕೆ, ಒಂದ್ಸಲ ವಿಸಿಟ್ ಮಾಡಿ ಗೊತ್ತಾಗುತ್ತೆ ನಿಮ್ಗೇನೆ.
ಎಸ್
ಸೊ ಇಷ್ಟ ಆದ್ರೆ ನೀವು ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ಹಾಗೆ ಶೇರ್ ಕೂಡ ಮಾಡ್ಬೋದು. ಇನ್ಸ್ಟಾಗ್ರಾಮ್ ID ಕೂಡ ಡಿಸ್ಪ್ಲೇ ಮಾಡ್ತೀನಿ, ನೀವು ಇನ್ಸ್ಟಾಗ್ರಾಮ್ಗೆ ಹೋಗಿ ಚೆಕ್ ಮಾಡಿ. ಡೈಲಿ ಅವರು ಡೈಲಿ ಪೋಸ್ಟ್ ಮಾಡ್ತಿರ್ತೀರ?
ಎಸ್, ಡೈಲಿ ಪೋಸ್ಟ್ ಮಾಡ್ತೀವಿ.
ಓಕೆ, ನೀವು ಕಲೆಕ್ಷನ್ಸ್ ಅರೈವಲ್ಸ್ ಎಲ್ಲ.
ಆ್ಯಂಡ್ ಹೌದು, ಹೊಸ ಕಲೆಕ್ಷನ್ಸ್ ಏನೆಲ್ಲ ಬರುತ್ತೆ ಅದನ್ನ ಪೋಸ್ಟ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀವಿ.
ಓಕೆ ಓಕೆ, ಅಲ್ಲೂ ಕೂಡ ನಿಮ್ಗೆ ಪರ್ಚೇಸ್ ಮಾಡಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು, ಇನ್ಸ್ಟಾಗ್ರಾಮಲ್ಲೇ ಕಾಂಟ್ಯಾಕ್ಟ್ ಮಾಡ್ಬೋದು. Thank you, thank you so much.
Thank you, thank you, thank you, thank you. <laughs>